Hi all, welcome back to Vishi vlogs Kannada. ಎಲ್ಲರೂ ಹೇಗಿದ್ದೀರಾ? ಇವತ್ತು ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಈಗಾಗಲೇ ಟೈಮು 4 ಗಂಟೆ ಹತ್ತತ್ರ ಆಗಿದೆ. ಆಗಲೇ ಇವತ್ತು ಹನಿ ಬಿಡಲಿಕ್ಕೂ ಕೂಡ ಶುರುವಾಗ್ಬಿಟ್ಟಿದೆ. ಜೋರು ಗಾಳಿ ಬೀಸ್ತಿದೆ. ಇವಾಗ ಮನೆಗೂ ಕೂಡ ಹೋಗ್ಬೇಕು ನಾನು. ಇನ್ನು ಅಪ್ಪನೂ ಕೂಡ ಅವರು ಬಂದು ಏನೋ ಬೋರ್ಡ್ ಕೆಲಸ ಮಾಡ್ತಾ ಇದ್ದಾರೆ. ಅಂದರೆ ಪಕ್ಕದಲ್ಲಿ ಬಿಲ್ಡಿಂಗ್ ಕನ್ಸ್ಟ್ರಕ್ಟ್ ಆಗ್ತಾ ಇತ್ತಲ್ವ, ಆವಾಗ ಸಿಮೆಂಟೆಲ್ಲ ಬೋರ್ಡ್ ಮೇಲೆ ಬಿದ್ದು ಬಿದ್ದು ಪೂರ್ತಿಯಾಗಿ ಹಾಳಾಗ್ಬಿಟ್ಟಿತ್ತು. ಕ್ಲೀನ್ ಮಾಡಿಕೊಟ್ರು, ಆದರೂ ಕೂಡ ನಾವೊಂದು ಎಕ್ಸ್ಟ್ರಾ ಮಾಡಿಸೋಣ ಅಂತ. ಇನ್ನೇನು ಸ್ಕೂಲು ಮತ್ತು ಕಾಲೇಜೆಲ್ಲ ಶುರುವಾಗುತ್ತಲ್ವ, ಆ ಟೈಮಲ್ಲಿ ಹೊರಗಡೆ ಒಂದು ಬೋರ್ಡ್ ಇಡ್ತಿದ್ದು ನಾವು, ಅದು ಕಂಪ್ಲೀಟಾಗಿ ಹಾಳಾಗ್ಬಿಟ್ಟಿದೆ. ಹಾಗಾಗಿ ಅದನ್ನು ತೆಗೆದ್ಬಿಟ್ಟು ಇದನ್ನು ಅಲ್ಲಿ ಇಡೋಣ ಅಂತೇಳಿ ಅವರೇ ರೆಡಿ ಮಾಡ್ತಾ ಇದ್ದಾರೆ. ಮಾಮೂಲಿಯಾಗಿ ನಾವು ಕಬ್ಬಣದ್ದೇ ಮಾಡಿಸಿಟ್ಬಿಡ್ತೀವಿ. ಈ ಸಲ ಏನೋ ಕಬ್ಬಣದ್ದು ಬೇಡ ಅಂತ ಹೇಳ್ಬಿಟ್ಟು ಅವರೇ ಓನಾಗಿ ಏನೋ ಒಂದು ಕ್ರಿಯೇಟ್ ಮಾಡಿಕೊಂಡು ಬಂದಾಗಿಂದ ಅದೇ ಕೆಲಸ ಮಾಡ್ತಾ ಕೂತಿದ್ದಾರೆ. ತೋರಿಸ್ತೀನಿ ರೀ ಹಂಗೇನೆ. ಈ ಬ್ಯಾನರ್ನ ರೆಡಿ ಮಾಡಿಸ್ಕೊಂಡು ಬಂದಿದ್ದಾರೆ. ಇದಂತೂ ನಾವು ಈಚೆ ಕಡೆನೇ ಮಾಡಿಸ್ಬೇಕು, ನಮ್ಮಲ್ಲಾಗಲ್ಲ. ಎಡಿಟಿಂಗ್ ಎಲ್ಲ ನಾವೇ ಮಾಡಿಕೊಂಡು ಹೋಗಿ ಪ್ರಿಂಟ್ ಹಾಕ್ಸ್ಕೊಂಡು ಬರೋದು. ಇನ್ನು ಇದಕ್ಕೆ ಸ್ಟ್ಯಾಂಡ್ ಬೇಕಲ್ಲ, ಆ ಸ್ಟ್ಯಾಂಡ್ ಬಂದು ಸ್ವಲ್ಪ ಜಾಸ್ತಿ ಆಗುತ್ತಲ್ವ ಅಪ್ಪು?
ಅವರು ಕಬ್ಬಿಣದ ಮಾಡ್ಕೊಡ್ತಾರೆ, 4,500 5,000 ತಗೊಂಡಿದ್ರು ಹೋದ್ ಸಲ.
ಹ್ಞೂ ಹ್ಞೂ
ಎಲ್ಲ ನೀರಿಗೆ ತುಕ್ಕಿಡಿದೆ, ಮಳೆ ಅಲ್ವಾ ಈಗ.
ಹ್ಞೂ
ಅದಕ್ಕೆ ನಾನೇ ಹಿಂಗೆ PVCಲಿ ಮಾಡ್ಬಿಡೋಣ ಅಂತ ಐಡಿಯಾ ಮಾಡಿ ಮಾಡ್ತಾರೆ.
ಅಲ್ಲ, ಗಾಳಿಗೆ ಆರೋಗಲ್ವ ಅದು?
ಏನಿಲ್ಲ, ಅದಕ್ಕೆ ಸ್ಟ್ಯಾಂಡ್ ಕೊಡ್ತೀನಲ್ಲ, ಆ ಕಡೆ ಈ ಕಡೆ ಅಳ್ಳಾಡದೆ ಇರೋಂಗೆ.
ಹ್ಞೂ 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 ಏನೋ ಒಂದು ಕಡಿಮೆ ಬಜೆಟಲ್ಲಿ ಆಗೋ ಥರ ಎಕ್ಸ್ಪೆರಿಮೆಂಟು.
ಇದಕ್ಕೆ 1,500 ಆಯ್ತು ಅಷ್ಟೇ ಇಷ್ಟಕ್ಕೆ.
ಹ್ಞೂ ಹ್ಞೂ
ಈಗ ಏನಿಲ್ಲ, ಗಮ್ ಹಾಕ್ಬಿಟ್ಟು ಫಿಕ್ಸ್ ಮಾಡಿ ನಿಲ್ಸೋದಷ್ಟೇ.
ಹ್ಞೂ ಮೊದಲೊಂದ್ಸಲ ಈ ಥರ ಮಾಡಿರಲಿಲ್ಲ ಅಲ್ಲ ನಾವು, ಇದೇ ಫಸ್ಟ್ ಟೈಮು.
ಇಲ್ಲ ಅಂದರೆ ನಾವು ಮಾಡ್ಬಿಟ್ಟು ಬೋರ್ಡು ನಾವೇ ಕಬ್ಬಿಣದ ಮಾಡಿಸ್ಬಿಟ್ಟು ಮೇಲೆ ಹಾಕಿದ್ದೀನಿ ಬೋರ್ಡು.
ಹ್ಞೂ
ಅದು ಚೆನ್ನಾಗೈತೆ, ಮೇಲೇನು ಆಗಲ್ಲ. ಈ ಕೆಳಗಡೆ ಇಟ್ಟಿರ್ತೀವಲ್ಲ, ನೆಲದಲ್ಲಿ ನೀರು ಆಡಿ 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 ತುಕ್ಕು ಹಿಡಿದು ಕಟ್ಟಾಗ್ಬಿಡ್ತದೆ.
ಹ್ಞೂ ಹ್ಞೂ ಅದಕ್ಕೆ ರೆಡಿ ಮಾಡ್ತಾ ಇರೋದು ಇವತ್ತು. ಇನ್ನೇನು ಅಪ್ಲಿಕೇಶನ್ಸ್ ಕೂಡ ಶುರುವಾಗ್ಬಿಡುತ್ತೆ. ಎಕ್ಸಾಮ್ ಮುಗೀತು, ರಿಸಲ್ಟ್ ಬಂತು ಅಂತ ಅಂದರೆ ನಮಗೆ ಅಪ್ಲಿಕೇಶನ್ ಕೆಲಸ ಶುರುವಾಗ್ಬಿಡುತ್ತೆ. ಕೆಲವೊಬ್ರಿಗೆ ಗೊತ್ತಾಗಲ್ಲ ಅಲ್ವಾ ಅಪ್ಪು, ಅಂದರೆ ಇಲ್ಲಿರೋರ್ಗೆ.
ಮೊಬೈಲಲ್ಲಿ ಹಾಕೋದು ಕಷ್ಟ ಐತೆ, ಅದಕ್ಕೆ ಸ್ಕೂಲ್ ಸಂಬಂಧಪಟ್ಟಿದ್ದು ಮಾತ್ರ ಹಾಕಿದ್ದೀನಿ.
ಹ್ಞೂ ಹ್ಞೂ
CET, JE ಆ ಥರದ್ದು.
ನಾವಿರೋ ಕಡೆ ಎಲ್ರಿಗೂ ಕೂಡ ಸಾಮಾನ್ಯವಾಗಿ ಗೊತ್ತು ಅಪ್ಲಿಕೇಶನ್ಸ್ ಎಲ್ಲ ಹಾಕ್ತೀವಿ ಅಂತ. ಆದರೂ ಇವರು ಗೊತ್ತಾಗಲ್ಲ ಅಂದ್ಬಿಟ್ಟು ಮತ್ತೆ ಇನ್ನೊಂದು ಮಾಡಿಸಿರೋದು.
ಹೊಸೊಬ್ರು ಬರ್ತಾ ಇರ್ತಾರಲ್ಲಮ್ಮ, ಅವ್ರಿಗೆ ಗೊತ್ತಾಗಬೇಕಲ್ಲ.
ಹಾಂ ಹಾಂ ಹ್ಞೂ ಇದು ಈ ಕೆಲಸ ಮುಗಿಸೋ ಅಷ್ಟರಲ್ಲಿ ಇಲ್ಲಾಂದರೆ ಇವತ್ತೊಂದು 2-3 ಅವರ್ ಆಗುತ್ತೆ. ಇನ್ನು ನಾನಿವಾಗ ಮನೆಗೆ ಹೊರಟ್ಬಿಡ್ತೀನಿ. ಈ ಗುಡುಗು ಮತ್ತು ಮಿಂಚೆಲ್ಲ ಇದ್ದಾಗ ಸಾಮಾನ್ಯವಾಗಿ ಹೊರ್ಗಡೆ ಬರಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಆದಷ್ಟು ಈ ಥರ ಟೈಮಲ್ಲಿ ಮನೇಲಿ ಇರ್ತೀನಿ, ಶಾಪಲ್ಲಿರಲ್ಲ. ಇನ್ನೇನು ಬರ್ಲಿಕ್ಕೆ ಶುರುವಾಯಿತು ಅಂದ ತಕ್ಷಣವೇ ಮನೆಗೆ ಹೋಗ್ಬಿಡ್ತೀನಿ. ನಾನು ಹೊರಡ್ತೀನಿ. ಹಾಗೆ ನಾಳೆ ಪೂಜೆಗೆ ಹೂವು ಎಲ್ಲ ತೊಗೊಂಡೋಗ್ಬೇಕು, ಅದನ್ನೆಲ್ಲ ತೊಗೊಂಡು ಮನೆಗೆ ಹೋಗೋದೀಗ.
ಶಾಪಲ್ಲಿದ್ದಾಗ ಇನ್ನೇನು ಈಗಲೂ ಆಗಲೂ ಹನಿ ಬಿದ್ದುಬಿಡುತ್ತೇನೋ ಅನ್ನೋ ಥರನೇ ಮೋಡ ಆಗಿತ್ತು. ಆದರೆ ಮನೆಗೆ ಬಂದರೂ ಕೂಡ ಇನ್ನೂ ಹನಿ ಬೀಳ್ತಿರಲಿಲ್ಲ. ಇನ್ನು ಬಟ್ಟೆನೆಲ್ಲ ನಾನು ಈಚೆ ಕಡೆನೇ ಹಾಕಿ ಹೋಗ್ಬಿಟ್ಟಿದ್ದೆ, ಈ ಥರ ಹನಿ ಬಿದ್ದುಬಿಡುತ್ತೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಇವಾಗ ತೆಗೆದಿಡ್ತಾ ಇದ್ದೀನಿ. ಇನ್ನು ಬುದ್ಧದೊಂದು ತಂದಿಟ್ಕೊಂಡಿದ್ನಲ್ಲ, ಅದನ್ನು ಹೊರಗಡೆ ಇಡೋಣ, ಇಲ್ಲಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿಟ್ಟಿದ್ದೀನಿ, ನೀವು ನೋಡ್ತಿರ್ಬೋದು.
ಇನ್ನು ಇವಾಗ ನನಗೆ ರಾತ್ರಿ ಊಟನ ರೆಡಿ ಮಾಡ್ಕೊಂಡು ಬಿಡಬೇಕು. ಟೈಮ್ ಇವಾಗ 7:45 ಆಗಿದೆ. ಹಾಗೆ ಸುಮಾರು ಜನ ನನಗೆ ಕಮೆಂಟಲ್ಲಿ ಕೇಳ್ತಿರ್ತೀರ, ನೀವು ಈ ಪ್ರೆಗ್ನೆನ್ಸಿ ಟೈಮಲ್ಲೂ ಇಷ್ಟೊಂದು ಆ್ಯಕ್ಟಿವ್ ಆಗಿ ಎಲ್ಲ ಕೆಲಸನೂ ಕೂಡ ಮಾಡ್ಕೊತೀರಲ್ಲ, ಹೆಂಗೆ ಸಾಧ್ಯ ಆಗುತ್ತೆ, ನಿಮ್ಗೆ ಸುಸ್ತಾಗಲ್ವಾ ಅಂತ. ಏನಂದರೆ ನಾವು ತಗೊಳ್ಳೋ ಊಟದ ಮೇಲೆ ನಮ್ಮ ಆರೋಗ್ಯ ನಿಂತಿರುತ್ತೆ. ನಾವು ಸ್ವಲ್ಪ ಚೆನ್ನಾಗಿ ತಿನ್ನಬೇಕು. ಹಾಗಂತ ಹೇಳಿ ಬರೀ ಅನ್ನನೋ ಚಪಾತಿನೋ ತಿನ್ಕೊಂಡಿರೋದಲ್ಲ. ಅದನ್ನು ತಿನ್ನೋದ್ರಿಂದ ಬರೀ ನಮಗೆ ಕಾರ್ಬೋಹೈಡ್ರೇಟ್ ಸಿಗುತ್ತೆ ಅಷ್ಟೇ, ಬೇರೇನೂ ಸಿಗಲ್ಲ. ಅದ್ರ ಜೊತೆಗೆ ನಾವು ಒಂದಿಷ್ಟು ಪೋಷಕಾಂಶ ಇರೋ ಆಹಾರನೂ ಕೂಡ ತಗೊಳ್ಬೇಕಾಗತ್ತೆ. ನಮ್ಮ ಬಾಡಿಗೆ ಸಿಗಬೇಕಾದಂತಹ ಎಲ್ಲ ಥರ ನ್ಯೂಟ್ರಿಯೆಂಟ್ಸ್ಗಳು ಸಿಕ್ಕಿದಾಗ ಮಾತ್ರ ನಾವು ಕೂಡ ಆ್ಯಕ್ಟಿವ್ ಆಗಿ ಹಾಗೆ ಹೆಲ್ದಿಯಾಗಿರ್ಲಿಕ್ಕೆ ಸಾಧ್ಯ. ನಾನಂತೂ ನಿಮಗೆ ಗೊತ್ತಿರೋ ಹಾಗೆ ದಿನದಲ್ಲಿ ಒನ್ ಟೈಮ್ ಆದರೂ ಸರಿ ಮಿಲೆಕ್ಸ್ ಚೂರ್ಣಂನ ಬಳಸ್ಕೊಂಡು ಮಾಲ್ಟ್ನ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಯಾಕಂದರೆ ಇದರಲ್ಲಿ ನಮ್ಮ ದೇಹಕ್ಕೆ ಸಿಗಬೇಕಾದಂತಹ ಎಲ್ಲ ಥರ ಪ್ರೋಟೀನ್, ವಿಟಮಿನ್ ಮತ್ತು ಫೈಬರ್ ಸಿಕ್ಕೋಗ್ಬಿಡುತ್ತೆ. ನಾವು ಜಾಸ್ತಿ ಟೈಮ್ ಕೂಡ ತಗೊಳ್ಳೋದು ಬೇಡ. ತುಂಬ ಸುಸ್ತಾಗ್ತಿದೆ ಅನ್ನೋ ಸಮಯದಲ್ಲಿ ಇದೊಂದು ಗ್ಲಾಸ್ ಮಾಡ್ಕೊಂಡು ಕುಡಿದ್ಬಿಟ್ರೆ ಸಾಕು, ಪಟ್ಟಂತ ರೆಡಿ ಆಗಿಬಿಡ್ತೀವಿ. ಇನ್ನು ಈ ರೆಸಿಪಿ ಕೂಡ ತೋರಿಸ್ತೀನಿ ಯಾವ ಥರ ಮಾಡ್ಕೊಳ್ಳೋದು ಅಂತ.
ಡಯೆಟ್ ಮತ್ತು ವೆಯ್ಟ್ ಲಾಸ್ ಮಾಡೋರ್ಗಂತೂ ಇದು ಬೆಸ್ಟ್ ಫುಡ್ ಅಂತಲೇ ಹೇಳ್ತೀನಿ. ನಾವಿದನ್ನು ಹಾಲು ಅಥವಾ ನೀರು ಎರಡರಲ್ಲೂ ಕೂಡ ಮಾಡ್ಕೊಳ್ಬೋದು. ಹಾಲಲ್ಲಿ ಕ್ಯಾಲ್ಶಿಯಂ ಸಿಗೋದ್ರಿಂದ ನಾನಿವತ್ತು ಹಾಲನ್ನ ಬಳಸ್ಕೊಳ್ತಾ ಇದ್ದೀನಿ. ಹಾಲಿಗೆ 2 ಸ್ಪೂನ್ ಆಗುವಷ್ಟು Millex Churnamನ ಹಾಕಿ ಸ್ವಲ್ಪ ಕೂಡ ಲಮ್ಸ್ ಇಲ್ದಂಗೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕೊಂಡು ಕುದಿಸ್ಕೊಳ್ತಾ ಇದ್ದೀನಿ. ನೀರಲ್ಲಿ ಮಾಡಿದರೆ ಉಪ್ಪು ಹಾಕೋಬೋದು. ಈ Millex Churnam organic ಹಾಗೆ ಹೆಲ್ದಿ ಮಿಲೆಟ್ಸ್ ಆಗಿರುತ್ತೆ. ಇನ್ನಿದೊಂದು ಕುದಿ ಬಂದಮೇಲೆ ಗ್ಲಾಸ್ಗೆ ಹಾಕೊಂಡು ಕುಡಿದ್ರೆ ಆಯಿತು. ನಾವೀ Millex Churnamನ ಪ್ರತಿದಿನ ತಗೊಳ್ಳೋದ್ರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆ, ಬಾಡಿ ಪೇನ್, ನಿಶಕ್ತಿ, PCOD problem ಇದೆಲ್ಲ ಕೂಡ ಸಾಲ್ವ್ ಆಗ್ತಾ ಬರುತ್ತೆ. ಏನಿದ್ರಲ್ಲಿ ಅಂಥ ವಿಶೇಷ ಅಂದರೆ ಇದರಲ್ಲಿ ನವಣೆ, ಸಜ್ಜೆ, ಆರ್ಕ ಈ ರೀತಿ 9 ತರಹದ ಧಾನ್ಯಗಳು, ಕೆಂಪಕ್ಕಿ, ಹೆಸರುಕಾಳು, ಮೆಕ್ಕೆಜೋಳ, ಬಾರ್ಲಿ, ಇದ್ರ ಜೊತೆಗೆ ಪಿಸ್ತಾ, ಖರ್ಜೂರ, ಈ ಥರ ಡ್ರೈ ಫ್ರೂಟ್ಸು ಮತ್ತು ಚಿಯಾ ಮಖಾನ ಥರ ಸೀಡ್ಸು ಇದನ್ನೆಲ್ಲ ಹಾಕಿ ಇದನ್ನು ತಯಾರು ಮಾಡಿರ್ತಾರೆ. ಮೇಯ್ನಾಗಿ ಇದರಲ್ಲೊಂದು ಆರೋಗ್ಯಮೃತ ಚೂರ್ಣನ ಕೊಟ್ಟಿರ್ತಾರೆ. ಈ ಚೂರ್ಣಮಲ್ಲಿ ಮೆಡಿಸಿನಲ್ ಪ್ರಾಪರ್ಟಿ ಇರೋದ್ರಿಂದ ಇಮ್ಯುನಿಟಿನ ಬೂಸ್ಟ್ ಮಾಡಿ ಬೋನ್ನ ಸ್ಟ್ರಾಂಗ್ ಮಾಡುತ್ತೆ. ಜೊತೆಗೆ ನಾವು ದಿನಪೂರ್ತಿ ಆ್ಯಕ್ಟಿವ್ ಆಗಿರ್ಲಿಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ.
ಇನ್ನು ಈ Millex Churnamನ 5 ವರ್ಷ ಮೇಲ್ಪಟ್ಟಿರುವಂತಹ ಹೆಣ್ಮಕ್ಳು, ಗಂಡ್ಮಕ್ಳು ಯಾರು ಬೇಕಾದರೂ ಕೂಡ ತಗೊಳ್ಬೋದು. ನಿಮ್ಗೇನಾದರೂ ಬೇಕು ಅನ್ನೋಂಗಿದ್ರೆ ಸ್ಕ್ರೀನ್ ಮೇಲೆ ನಾನು ನಂಬರ್ ಕೊಟ್ಟಿರ್ತೀನಿ, ಕಾಲ್ ಮೂಲಕ ಅಥವಾ ವಾಟ್ಸಪ್ ಮೂಲಕ ನೀವು ಕೂಡ ಆರ್ಡರ್ ಮಾಡ್ಕೊಳ್ಳಿ.
ಇನ್ನು ನಾನು ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿಬಿಡೋಣ ಅಂತೇಳಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾಳೆ ಪೂಜೆ ಮಾಡಬೇಕಿತ್ತು, ಹಾಗಾಗಿ ಈಗಲೇ ದೇವ್ರ ಸಾಮಗ್ರಿಗಳನ್ನೆಲ್ಲ ತೆಗೆದ್ಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀನಿ, ಬೆಳಗ್ಗೆ ಕಷ್ಟ ಆಗುತ್ತೆ ಅಂತ. ಹಾಗೆ ಒಂದು ಕೃಷ್ಣಂದು ನನ್ನ ಹತ್ರ ಆರ್ಟ್ ಇತ್ತು, ಅದರದ್ದು ಹಿಂದಗಡೆ ಹುಕ್ಕೇನೋ ಕೊಟ್ಟಿರಲಿಲ್ಲ, ಕೊಟ್ಟಿದ್ರು ಅನ್ಕೋತೀನಿ, ಅದೇನೋ ಬಿದ್ದೋಗ್ಬಿಟ್ಟಿದೆಯೋ ಏನೋ, ನಂಗೆ ಅದು ಸರಿಗೆ ನೆನಪಿಲ್ಲ. ಎತ್ತಿಟ್ಬಿಟ್ಟಿದ್ದೆ ನಾನು ಆ ರೂಮ್ನ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಆ ರೂಮ್ಗೆ ಹಾಕೋಣ ಅಂತ ಹೇಳಿ. ಇನ್ನು ಅದು ಉಕ್ಕಿಂದೇ ಇರಲಿಲ್ವಲ್ಲ, ಅದಕ್ಕೆ ನಾನೇ ಥ್ರೆಡ್ನ ಯೂಸ್ ಮಾಡಿಕೊಂಡು ಗ್ಲೂಗನ್ನೆಲ್ಲ ಯೂಸ್ ಮಾಡಿಕೊಂಡು ರೆಡಿ ಮಾಡ್ತಾಯಿದ್ದೀನಿ. ಒಟ್ಟಿನಲ್ಲಿ ವಾಲ್ಗೆ ಹ್ಯಾಂಗ್ ಮಾಡೋ ಥರ ಆಗಲಿ ಅಂತ. ನನಗಿದು ತುಂಬಾ ಇಷ್ಟ, ತುಂಬ ಇಷ್ಟಪಟ್ಟು ಇದನ್ನು ಮಾಡಿಸ್ಕೊಂಡಿದ್ದು. ಇನ್ನು ಸುಮ್ಮನೆ ಅಲ್ಲಿ ಇಲ್ಲಿ ಇಟ್ಟರೆ ಹಾಳಾಗಿಬಿಡತ್ತೆ ಅಂತೇಳಿ ಇವತ್ತು ರೆಡಿ ಮಾಡಿಬಿಟ್ಟೆ. ಇನ್ನು ಲೇಖಮ್ಮನೂ ಕೂಡ ಬಂದಿದ್ದಾಯಿತು. ನಾವು ಹಂಗೆ ಕುತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ತಾ ಇದ್ದೋ.
ಎಷ್ಟಾಯ್ತು ಇಷ್ಟಿಗೆ ಬಿಲ್ಲು?
ಎಷ್ಟು ಆಯಿತು ನಿಂಗೆ ಯಾಕೆ ಅದೆಲ್ಲ?
ಪನ್ನೀರ್ ಹೋಗ್ಬಿಡುತ್ತೆ ಇನ್ನೊಂದು ಸ್ವಲ್ಪ ಹೊತ್ತಾದ್ರೆ.
ಏಕೆ?
ಫ್ರಿಜ್ಜಲ್ಲಿ ಇಡಬೇಕು.
ಸ್ಮೆಲ್ ಬತ್ತೈತೆ ನೋಡಿ ಈಗ. ಮೂಗ್ ಮೇಲೆ ಇಟ್ಕೊಂಡು ಸ್ಮೆಲ್ ನೋಡಲ್ಲ, ಮೂಗ್ ಒಳಕಿಕ್ಕೋ.
ಎಲ್ಲಿ ನೋಡು.
ಇದು ಬತ್ತೈತೆ ನೋಡು.
ಹಾಂ, ಅದು ಫ್ರೆಶ್ ಆಗೈತೆ, ಇನ್ನೊಂದು ಫ್ರೆಶ್ ಇಲ್ಲ.
ಹೆಂಗ್ ನನ್ ಮಗಂದೆ ಇದನ್ನ ಇದು ಕಿತ್ತಾಕಿದ್ರೆ ಇದು ಸ್ಮೆಲ್ ಬರ್ತದೆ, ಅದು ಸ್ಮೆಲ್ ಬರ್ತದೆ. ಅದನ್ನ ಇಲ್ಲಿ ಕಿತ್ತಾಕ್ತೆ ಅದಕ್ಕೆ ಬತ್ತೈತೆ, ಇದನ್ನ ಇಲ್ಲಿ ಕಿತ್ತಾಕಿಲ್ಲ ಗೊತ್ತಾಯಿಲ್ಲ. ನೋಡಿಲ್ಲಿ
ನಮ್ಮನೆ ಈರುಳ್ಳಿ ಏನಿಲ್ಲ ಅಂದ್ಬಿಟ್ಟು ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲಾನು ತಗೊಂಡ್ಬಂದಿದ್ದಾರೆ.
ಎಲ್ಲ ತಗೊಂಬಂದೆ.
ಈರುಳ್ಳಿ ಏನೋ ನಾನೇ ಇಲ್ಲ, ನಮ್ಮನೆ ಖಾಲಿ ಆಗಿದೆ, ಒಂದು 5 ಇದೆ ಅಂತ ಹೇಳಿದೆ. ಮೆಣಸಿನ್ಕಾಯಿ ಹಾಕ್ತಂದೆ.
ಇಷ್ಟು ಚಿಕ್ಕ ಡಬ್ಬದಲ್ಲಿ ಇಟ್ಟಿರ್ತೀಯ, ಅದು ಸಾಕಾಗಲ್ಲ, ಅದಕ್ಕೆ ತಗೊಂಬಂದೆ.
ನಮ್ಮಿಬ್ರಿಗೆ ಎಷ್ಟು ಬೇಕು ಅಷ್ಟು ನಾನು ಇಟ್ಟಿರ್ತೀನಿ. ಇಷ್ಟೂ ಹಾಕಲ್ಲ, ಹಾಕದೆ ಒಂದು 4 5 ಅಷ್ಟೇ ಹಾಕೋದು.
ಅದು ಖಾಲಿ ಆಗ್ಬಿಡುತ್ತಲ್ಲ, ಮತ್ತೆ ನಿಂಗೆ ಮುಂದಕ್ಕೆ ಬೇಕಲ್ಲ ಅಂತ ತಗೊಬಂದೆ. ನಿಮ್ಮ ಆಂಟಿ ಕೊಟ್ಟು ಕಳ್ಸಿದ್ರು ತಗೊಂಡೋಗು ಅಂತ.
ಇವಾಗ ಏನೋ ಒಂದು ಹೊಸ ರೆಸಿಪಿ ಕಂಡುಹಿಡಿದ್ಬಿಟ್ಟು ಎಕ್ಸ್ಪೆರಿಮೆಂಟ್ ನಮ್ಮ ಮೇಲೆ ಮಾಡ್ತಾ ಇರೋದು ಇವತ್ತು.
ಇವತ್ತು ಅವಳೇ ಎಲ್ಲನೂ ರೆಡಿ ಮಾಡ್ತೀನಿ ಅಂತ ಹೇಳಿದ್ಲಲ್ಲ, ಹಾಗಾಗಿ ಎಲ್ಲನೂ ಕೂಡ ರೆಡಿ ಮಾಡ್ಕೊತಾ ಇದ್ದಾಳೆ. ನಾನು ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾ ಇದ್ದೆ, ಈರುಳ್ಳಿ ಹಚ್ಕೊಡೋದು ಅದು ಇದು ಮಾಡಿಕೊಡೋದು ಅದನ್ನು ನಾನು ಮಾಡಿಕೊಟ್ಟೆ. ಇದ್ರ ಜೊತೆಗೆ ಸ್ವಲ್ಪ ಮಾವಿನಕಾಯಿ ಚಿತ್ರಾನ್ನ ಕೂಡ ಮಾಡೋಣ ಅಂತೇಳಿ ಮಾವಿನಕಾಯಿನೂ ಕೂಡ ತುರ್ಕೊಳ್ತಾ ಇದ್ದೀವಿ. ಚೆನ್ನಾಗಿರುತ್ತೆ. ಹೆಂಗೆ ಅಂದರೆ ಬೆಳಗ್ಗೆ ತಿನ್ನಬೇಕು, ರಾತ್ರಿ ತಿನ್ನಬೇಕು ಚಿತ್ರಾನ್ನನ, ಆ ಥರ ಎಲ್ಲ ಏನೂ ಇಲ್ಲ. ಈ ಥರ ಯಾವಾಗ ತಿನ್ಬೇಕನ್ಸುತ್ತೆ ಆವಾಗ ಮಾಡ್ಕೊಂಡು ತಿಂದ್ಬಿಡೋದು. ಬರೀ ಚಪಾತಿ ಪನ್ನೀರ್ ಬಟರ್ ಮಸಾಲ ಅಂದರೆ ಅಷ್ಟು ಚೆನ್ನಾಗಿರಲ್ಲ, ಅದ್ರ ಜೊತೆಗೆ ರೈಸ್ ಏನಾದರೂ ಇರಲಿ ಅಂದ್ಬಿಟ್ಟು ಮಾಡಿದ್ದು. ನಾವು ಅದನ್ನೆಲ್ಲ ರೆಡಿ ಮಾಡಿಕೊಟ್ನಲ್ಲ. ಇನ್ನು ಈ ಕಡೆ ಪನ್ನೀರ್ ಬಟರ್ ಮಸಾಲ ಮಾಡ್ಕೊಳ್ಳಿಕ್ಕೆ ಎಲ್ಲನೂ ಕೂಡ ಹುರ್ಕೊಂಡು ಎತ್ತಿಟ್ಕೊಂಡಿದ್ದಾಳೆ, ಫ್ಯಾನ್ ಕೆಳಗಡೆ ಇಟ್ಟಿದ್ದಾಳೆ, ಸ್ವಲ್ಪ ತಣ್ಣಗಾಗಲಿ ಅದು ಅಂತ. ಮಾಮೂಲಿಯಾಗಿ ರೆಸಿಪಿನ ಕೂಡ ನಾನು ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡಿರ್ಬೋದು. ಅದೇ ಥರನೇ ಇವತ್ತು ಲೇಖಮ್ಮನೂ ಕೂಡ ಮಾಡಿದ್ದು. ಆದರೆ ಸ್ವಲ್ಪ ಫ್ರೆಶ್ ಕ್ರೀಮ್ನ ಆ್ಯಡ್ ಮಾಡಿದ್ಲು ಕೊನೆಯಲ್ಲಿ. ನಾನು ಅದನ್ನೆಲ್ಲ ಯೂಸ್ ಮಾಡಲ್ಲ, ಅದನ್ನೇ ಹೇಳ್ತಿದ್ದೆ, ಅದನ್ನು ಯೂಸ್ ಮಾಡಿಲ್ಲ ಅಂದರೂ ಕೂಡ ಚೆನ್ನಾಗಿ ಬರುತ್ತೆ ಅಂತ. ಇಲ್ಲ ಇಲ್ಲ ನಾನು ಅದನ್ನು ಯೂಸ್ ಮಾಡಬೇಕಂತ ಹೇಳಿ ಫ್ರೆಶ್ ಕ್ರೀಮ್ ಹಾಕಿ ಮಾಡಿದ್ದು. ಆದರೂ ಚೆನ್ನಾಗಿತ್ತು ಟೇಸ್ಟು, ಒಂಥರ ತುಂಬ ಚೆನ್ನಾಗಿ ಬಂದಿತ್ತು. ಅಪ್ಪುಗೂ ಇಷ್ಟ ಆಯ್ತು ಇವತ್ತು, ನನಗೂ ಇಷ್ಟ ಆಯಿತು. ಇನ್ನು ನೀವು ನೋಡ್ತಿರ್ಬೋದು ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಂತ. ಇನ್ನು ಅಡುಗೆ ಎಲ್ಲ ಮಾಡಿದ್ಮೇಲೆ ಅಕ್ಕಿ ರುಬ್ಕೊಡ್ತೀನಿ ಅಂತೇಳಿ ಆಂಟಿ ಅಕ್ಕಿ ರುಬ್ತಾ ಇದ್ದಾರೆ.
ಹಂಗಾಗೆ ನಾನು ಎತ್ತಿದ್ದು ಅದನ್ನ.
ಏನು ಮಾಡಿದ್ರಿ ಹೇಳಿ?
ಏನ್ ಮಾಡ್ದು ಅನ್ವಾ?
ಹಾಂ, ಈಗ ನಿಜ ಹೇಳಿ, ಸುಳ್ಳು ಹೇಳ್ಬಾರ್ದು.
ಸುಳ್ಳು ಹೇಳಲ್ಲ, ನಿಜಾನೇ ಹೇಳ್ತೀನಿ.
ಹಾಂ
ನಮ್ಮನೇಲಿ ಅಕ್ಕಿ ಜಾಸ್ತಿ ನೆನಾಕಿರ್ತೀನಿ.
ಹಾಂ
ಅವಾಗ ಏನ್ ಮಾಡ್ತೀನಿ, ಜಾರಲ್ಲಿ ನೀರು ಕಮ್ಮಿ ಆಗಿರುತ್ತೆ ಅಂತ ಕ್ಯಾಪು ತೆಗೆದ್ಬಿಟ್ಟು ನೋಡಕ್ಕೆ ಅಂತ ಹೋದೆ.
ಹ್ಞೂ ಹಾಂ,
ಇವತ್ತೆಲ್ಲ ನಿಮ್ಮನೇಲಿ ಅಕ್ಕಿ ಸ್ವಲ್ಪ ಹಾಕ್ತೀರ ನೀವು,
ಫುಲ್ ಚಲೋ ಐತಿ ಈ ಕಡೆ ಎಲ್ಲ.
ಚೆಲ್ಲಿ ಹೋಗಿದೆ.
ಇಷ್ಟೊತ್ತು ಇಷ್ಟೊತ್ತು ಕ್ಲೀನ್ ಮಾಡಿದ್ರು.
ಏನ್ ಮಾಡಕ್ಕಾಗತ್ತೆ ಈಗ, ಎಲ್ಲ ಕ್ಲೀನ್ ಮಾಡ್ಕೊಡ್ಬೇಕು ನಾವೇ ಮಾಡಿದ್ಕೀಗ ಹುಡುಗಿಗೆ.
ನಾನೇನು ಅನ್ಕೊಂಡೆ ಅಂದರೆ ಅದು ಸ್ವಲ್ಪ ಬಿಸಿ ಇರೋದು ಹಾಕಿದ್ರೆ ಆರ್ಬಿಡುತ್ತೆ, ನೀರು ಜಾಸ್ತಿ ಹಾಕಿರೋದಕ್ಕೆ ಅಕ್ಕಿ ಸಿಡಿತೇನೋ ಅನ್ಕೊಂಡ್ರೆ ಕಳ್ಳರು ಇವರೇನೆ, ಇವರೇ ಕಳ್ಳರು.
ಹಾ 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 ಇಲ್ಲ ಇಲ್ಲ, ನಾನು ನಮ್ಮನೆ ಅಕ್ಕಿ ಜಾಸ್ತಿ ಇರುತ್ತಲ್ಲ, ನೀರು ಕಮ್ಮಿ ಉಯ್ದಿರ್ತೀನಿ, ಅದಕ್ಕೆ ಹಿಂಗೆ ಕ್ಯಾಪ್ ತೆಗೆದು ನೋಡಕ್ಕೆ ಅಂತ ಹೋದೆ ನಾನು.
ಎಲ್ಲಿ ಒಂದ್ಸತಿ ತೋರ್ಸಮ್ಮ ಇವಾಗ.
ಆ
ಈಗ ಉದ್ದಿನ ಬೇಳೆ ಹಾಕಿದ್ಯಲ್ಲ, ಒಂದ್ಸತಿ ತೆಗೆದು
ಹಿಂಗೆ ಸ್ವಲ್ಪ ತೆಗೆದು ಹಿಂಗ್ ನೋಡ್ದೆ, ನೋಡಿ ಇವ್ರು ನೀರ್ ಕಮ್ಮಿ ಆಯ್ತು ಇದಕ್ಕೀಗ. ಹಂಗೆ ಆಗ್ಲೇ ಅಕ್ಕಿ ಕಮ್ಮಿ ಆಯ್ತಾ, ನೀರ್ ಜಾಸ್ತಿ ಆಯ್ತಾ?
ಅಲ್ಲಿ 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 ನೋಡಲ್ಲಿ.
ಇಲ್ಲ ಇಲ್ಲ, ಅಯ್ಯೋ, ಬರಲ್ಲ
ಮತ್ತೆ ಬೇಡ ಬೇಡ ಎಕ್ಸ್ಪೆರಿಮೆಂಟ್.
ಬೀಳಲ್ಲ.
ಒಂದೊಂದ್ಸಲ ಅಡುಗೆ ಮನೇಲಿ ಈ ಥರ ಎಡವಟ್ಟು ಆಗುತ್ತೆ. ಇನ್ನು ಆಂಟಿ ಆ ಥರ ಮಾಡಿದ್ಮೇಲೆ ಅವರೇ ಎಲ್ಲ ಕ್ಲೀನ್ ಮಾಡೋದು, ಒಂಚೂರು ಕೂಡ ಬಿಡಲ್ಲ, ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಬಿಟ್ಟೆ ಹೋಗೋದವ್ರು. ಅವಾಗಲೇ ಅವ್ರಿಗೂ ಸಮಾಧಾನ, ಇನ್ನು ಅವರೇ ಕ್ಲೀನ್ ಮಾಡಿಕೊಟ್ರು. ಇನ್ನು ಈ ಕಡೆ ಸ್ವಿಂಗ್ಗೆ ಜಗಳ ಆಡ್ತಾ ಇದ್ದಾರೆ ಇಬ್ರು, ಅಲ್ಲಿಡಬೇಕು ಇಲ್ಲಿಡಬೇಕು ಅಂತ. ಅದನ್ನ ಎಲ್ಲಿಡೋದು ಅಂತಲೇ ಗೊತ್ತಾಗ್ತಿಲ್ಲ ನಮ್ಮ ಮನೇಲಿ, ನಿಜ ಹೇಳಬೇಕು ಅಂದರೆ. ಅಪ್ಪುಗೆ ಈ ಜಾಗದಲ್ಲಿಟ್ಟರೆ ಅವ್ರಿಗೆ ಕಂಫರ್ಟು, ಯಾಕಂದರೆ ಆರಾಮಾಗಿ ಕುತ್ಕೊಂಡು TV ನೋಡ್ಬೋದು ಅಂತ ಹೇಳಿ. ಇನ್ನು ಎಲ್ಲರೂ ಕೂಡ ಊಟಕ್ಕೂ ಕೂಡ ಕುತ್ಕೊಂಡ್ರು. ಇನ್ನು ಊಟಕ್ಕೆ ಮಾವಿನಕಾಯಿ ಚಿತ್ರಾನ್ನ ಹಾಗೆ ಪನ್ನೀರ್ ಬಟರ್ ಮಸಾಲ, ಇದ್ರ ಜೊತೆಗೆ ಸಿಂಪಲ್ಲಾಗಿ ಚಪಾತಿ ಮಾಡಿದ್ದು. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕುತ್ಕೊಂಡಿದ್ದು. ಇವತ್ತು ಮಲ್ಗೋದೇ ಲೇಟ್ ಆಯಿತು. ಇನ್ನು ಬೆಳಗ್ಗೆ ಹಾಸ್ಪಿಟಲ್ಗೂ ಕೂಡ ಹೋಗಬೇಕಿತ್ತು, ಹಾಗಾಗಿ ಬೆಳಗ್ಗೆನೇ ಹಾಸ್ಪಿಟಲ್ಗೆ ಹೊರಟಿದ್ದೀವಿ.
ಇನ್ನು ಇವಾಗ ಸ್ಕ್ಯಾನಿಂಗ್ಗೆ ಹೊರಟಿದ್ದೀವಿ. 11 ಗಂಟೆಗೆ ನಮಗೆ ಅಪಾಯಿಂಟ್ಮೆಂಟ್ ಇರೋದು. ಅದಾದಮೇಲೆ 1 o'clockಗೆ ಡಾಕ್ಟರ್ ಅಪಾಯಿಂಟ್ಮೆಂಟ್ ಇರೋದು. ಹಾಗಾಗಿ ಇವತ್ತು ಊಟ ಎಲ್ಲ ಏನೂ ತೊಗೊಂಡು ಬಂದಿಲ್ಲ, ಬರೀ ಫ್ರೂಟ್ಸ್ ಮಾತ್ರ ತೊಗೊಂಡು ಬಂದಿದ್ದೀನಿ. ಬೇಗ ಮುಗಿಯುತ್ತೇನೋ ಅಂತ ಅಂದ್ಕೊಂಡು ನೋಡಬೇಕು. ಇನ್ನು ಈ ಸಲ 3D scan ಮಾಡಿಸೋಣ ಅಂತ ಹೇಳಿ ಹೋಗ್ತಿರೋದು. ಲಾಸ್ಟ್ ಟೈಮ್ ಎಲ್ಲ ನಾವು 3D ಮಾಡಿಸಿರ್ಲಿಲ್ಲ, 2D ಅಷ್ಟೇ ಮಾಡಿಸಿರೋದು. ಈ ಸಲ ಏನೋ 3D ಮಾಡಿಸೋಣ, ಆ ಬೇಬಿದು ಫೇಸ್ ಎಲ್ಲ ನಮಗಿನ್ನ ಕ್ಲಿಯರಾಗಿ ಗೊತ್ತಾಗುತ್ತೆ ಅಂತ ಅಂದ್ಕೊಂಡು ಹೋಗ್ತಿದ್ದೀವಿ. ನೋಡಬೇಕು ಇನ್ನು ಅಲ್ಲಿ ಏನಾಗುತ್ತೋ ಅಂತೇಳಿ.
ಇನ್ನಿವಾಗ ಅಲ್ಲಿ ಸ್ಕ್ಯಾನಿಂಗ್ ಮುಗಿಸ್ಕೊಂಡು ಡಾಕ್ಟರ್ನ ಮೀಟ್ ಮಾಡಿಕೊಂಡೆ ಇವತ್ತು ಬರಬೇಕು. ಇವತ್ತು ದಿನ ಪೂರ್ತಿ ಇದೇ ಆಗೋಗ್ಬಿಡುತ್ತೆ. ಈಗ ಹಾಸ್ಪಿಟಲ್ಗೆ ಹೊರಟ್ರೆ ಸಾಮಾನ್ಯವಾಗಿ ಹಂಗೇನೆ ಒಂದಿನ ಬೇಕು ಪೂರ್ತಿಯಾಗಿ ಅಲ್ಲಿ ಹೋಗಿ ಬರೋ ಅಷ್ಟರಲ್ಲೆಲ್ಲ. ಈ ಸಲ ಏನಂದರೆ ಒಂಚೂರು ಬೇಗ ಎಲ್ಲ ಅಪಾಯಿಂಟ್ಮೆಂಟ್ ಸಿಕ್ಕಿರೋದ್ರಿಂದ ಬೇಗ ಮುಗಿಸ್ಕೊಂಡು ಬರ್ಬೋದೇನೋ ಅಂತ ಅಂದ್ಕೊಂಡು ಲಂಚೇನು ಪ್ಯಾಕ್ ಮಾಡ್ಕೊಂಡು ಹೋಗ್ತಾ ಇಲ್ಲ ಅಷ್ಟೆ.
ಇನ್ನು ಸ್ಕ್ಯಾನಿಂಗಿಗೆ ನಾವು ಈ ಸಲ ಮಾಮ್ಸ್ ಆ್ಯಂಡ್ ಮೀ ಅನ್ನೋ ಸ್ಕ್ಯಾನಿಂಗ್ ಸೆಂಟ್ರಿಗೆ ಬಂದಿದ್ದು. ರೇಟಿಂಗ್ ಎಲ್ಲ ಚೆನ್ನಾಗಿ ತೋರಿಸ್ತಿತ್ತು, ಚೆನ್ನಾಗಿದೆ ಅಂತ. ಸರಿ ಒಂದು ಸಲ ನೋಡೋಣ ಅಂತೇಳಿ ಇಲ್ಲಿಗೆ ಬಂದಿದ್ದು. ಫಸ್ಟ್ ಟೈಮ್ ಬಂದಿದ್ದಲ್ವ, ಹಾಗಾಗಿ ಫಾರ್ಮ್ ಎಲ್ಲ ಫಿಲ್ಅಪ್ ಮಾಡಿ ಕೊಟ್ಟು.
ಇನ್ನು ನಮ್ಮದು ಸ್ಕ್ಯಾನಿಂಗ್ ಆಗಿಲ್ಲ, ಇನ್ನು ಬೇಬಿ ಮೂಮೆಂಟ್ಸ್ ಎಲ್ಲ ನೀಟಾಗಿ ತೋರಿಸ್ತಾ ಇಲ್ವಂತೆ ಅಲ್ವಾ ಅಪ್ಪು? ಏನು ಹೇಳಿದ್ದವರು ಅದೆಲ್ಲ?
ಕೆಳಗಡೆ ಮುಖ ಮಾಡೈತೆ, ಕೈ ಅಡ್ಡ ಇಟ್ಕೊಂಡೈತೆ ಫೇಸ್ ಮೇಲೆ.
ಹಾಂ ಹಾಂ ಹಾಂ.
ಒಂದ್ ಸ್ವಲ್ಪ ಮೇಲ್ಗಡೆ ತಿರ್ಕೊಬೇಕು. ಸ್ವೀಟ್ ಏನಾರು ತಿನ್ಕೊಂಬನ್ನಿ ಒಂದ್ ಅವರ್ ಬಿಟ್ಕೊಂಡು, ಮೇಲ್ಗಡೆ ಬರುತ್ತೆ ಅಂತ ಹೇಳಿದ್ರು.
ನಾನೇನಂದರೆ ನಾನು ಸ್ವೀಟೇ ತಿನ್ನಲ್ಲ, ನಂಗೆ ಅಷ್ಟಿಷ್ಟನೇ ಆಗಲ್ಲ ಸ್ವೀಟು. ಅವರು ಬೇಬಿ ಮೂಮೆಂಟ್ಸ್ ಸ್ವಲ್ಪ ಚೆನ್ನಾಗಿ ಆಗಬೇಕು ಅಂದರೆ ನೀವು ಒಂಚೂರು ಸ್ವೀಟ್ ತಿನ್ನಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ಈಗ ಹೊರಗಡೆ ಹೋಗಿ ತಿನ್ಕೊಂಡು ಬರೋಣ ಅಂತ ಅಲ್ಲೇ ವೆಯ್ಟ್ ಮಾಡೋಣ ಅಂದ್ಕೊಂಡು. ನನಗೆ ಅಲ್ಲಿ ಕೂತು ಕೂತು ಕಾಲೆಲ್ಲ ಒಂಥರ ನೋವು ಆಗೋ ಥರ ಅನಿಸ್ತಾ ಇತ್ತು. ಹಾಗಾಗಿ ತಿನ್ಕೊಂಡು ಆರಾಮಾಗಿ ಸ್ವಲ್ಪ ಓಡಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲಿ ಸ್ಕ್ಯಾನಿಂಗಿಗೆ ಒಂದು 30 ಮಿನಿಟ್ಸ್ ಆಯಿತು ಅನ್ಕೋತೀನಿ ಅಲ್ವಾ ಅಪ್ಪು?
ಹ್ಮ್.
ಚೆನ್ನಾಗಿ ಸ್ಕ್ಯಾನ್ ಮಾಡಿದ್ರು. ಈಗ ಮತ್ತೆ ನಾವು ತಿನ್ಕೊಂಡು ಹೋದ್ಮೇಲೆ ಇನ್ನೊಂದು ಎಷ್ಟೊತ್ತಾಗೋದೋ ಗೊತ್ತಿಲ್ಲ.
ಅದೇ ಕೈ ತೆಗೆದ್ಬಿಟ್ರೆ, ಅಂದ್ರೆ ಫೇಸಿಂದ ಕೈ ತೆಗೆದ್ರೆ ಪಟ್ ಅಂತ ಸಿಕ್ಬಿಡುತ್ತೆ ಫೇಸ್ ಕಟ್ಟು.
ಹ್ಞೂ
ಅವಾಗ ಅದು ಬ್ರೈನ್ ಬೇರೆ ಸ್ಕ್ಯಾನ್ ಮಾಡೋ, ಮಗು ತಲೆ ಮೇಲೆ ಹಿಂಗೆ ಕೈ ಇಟ್ಕೊಂಡೈತಲ್ಲ, ಬ್ರೈನ್ ಎಲ್ಲ ಸ್ಕ್ಯಾನ್ ಮಾಡ್ಬೇಕಲ್ಲ, ಅಡ್ಡ ಐತೆ ಅಂತ ಇನ್ನ ಸ್ವಲ್ಪ ಹೊತ್ತು ಬಿಟ್ಕೊಂಬನ್ನಿ ಅಂತ.
ಹ್ಞೂ ಹ್ಞೂ ಹ್ಞೂ. ಸ್ವಲ್ಪ ಮೂಮೆಂಟ್ಸು ಆಗ್ತಿಲ್ಲ ಅಥವಾ ಅಂದರೆ ಇವಾಗ ಫೇಸು ಮತ್ತು ಬ್ರೈನು ಕಾಲು ಎಲ್ಲನೂ ಸ್ಕ್ಯಾನ್ ಮಾಡ್ತಾರಲ್ವ, ಅದರಲ್ಲಿ ಯಾವುದಾದ್ರೂ ಒಂದು ಕಾಣಿಸ್ತಾ ಇಲ್ಲ ಅಂದರೂ ಕೂಡ ವೆಯ್ಟ್ ಮಾಡಿಸ್ತಾರೆ. ವೆಯ್ಟ್ ಮಾಡಿ ಅದು ಪೂರ್ತಿಯಾಗಿ ಕಾಣಿಸಿದ ಮೇಲೆ ನಾವು ರಿಪೋರ್ಟ್ ಕೊಡೋದು ಅಂತ. ನಾನು ಲಂಚ್ನ ಪ್ಯಾಕ್ ಮಾಡ್ಕೊಂಡು ಬಂದಿದ್ರೆ ಚೆನ್ನಾಗಿರೋದು ಅಂತ ಇವಾಗ ಅನಿಸ್ತಾ ಇದೆ. ನೋಡ್ಬೇಕು ಇವಾಗ ಸ್ವೀಟೆಲ್ಲ ತಿನ್ಕೊಂಡು ಅಕಸ್ಮಾತ್ ಟೈಮ್ ಆದರೆ ಊಟನೂ ಮಾಡ್ಕೊಂಡು ಹೋಗಬೇಕು.
ಇನ್ನೊಂದು ಜಾಮೂನ್ ತೊಗೊಂಡು ಬಂದು ಕೊಟ್ಟರು. ಇನ್ನು ಸ್ವೀಟ್ ತಿಂದು ಸ್ವಲ್ಪ ಹೊತ್ತು ವಾಕ್ ಮಾಡಿ ಅದಾದಮೇಲೆ ಸ್ಕ್ಯಾನಿಂಗ್ ಮುಗಿಸ್ಕೊಂಡು ಇವಾಗ ಡಾಕ್ಟರ್ನ ಕನ್ಸಲ್ಟ್ ಮಾಡಲಿಕ್ಕೆ ಹಾಸ್ಪಿಟಲ್ಗೂ ಕೂಡ ಬಂದಿದ್ದೀವಿ. ಕನ್ಸಲ್ಟೇಷನ್ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಹೊರಡೋ ಅಷ್ಟರಲ್ಲಿ ಸುಮಾರು 4:45 ಆಗಿತ್ತು. ನಾವು ಊಟ ಏನೂ ಮಾಡಿರಲಿಲ್ಲ, ಹಾಗಾಗಿ ಊಟ ಮುಗಿಸ್ಕೊಂಡೇನೆ ಮನೆಗೆ ಹೋಗಿಬಿಡೋಣ, ಮತ್ತೆ ಮನೆಗೆ ಹೋಗಿ ನಿನ್ನ ಕೈಲಿ ಅಡುಗೆ ಎಲ್ಲ ಮಾಡಲಿಕ್ಕೆ ಕಷ್ಟ ಆಗುತ್ತೆ ಅಂತೇಳಿ ಅಲ್ಲೇ ಒಂದು ಹತ್ರದಲ್ಲಿರೋ ಹೋಟೆಲಿಗೆ ಬಂದು ಊಟ ಕೂತ್ಕೊಂಡಿದ್ದೀವಿ. ನಾವು ಬಂದಿದ್ದು ಹತ್ತತ್ರ 4:45 5 ಗಂಟೆ ಅಲ್ವಾ, ಹಾಗಾಗಿ ಅಲ್ಲಿ ಜನನೇ ಇರಲಿಲ್ಲ, ಯಾರಂದರೆ ಯಾರೂ ಇರಲಿಲ್ಲ. ನಾನು ಅದನ್ನೇ ಅಪ್ಪು ಕೇಳ್ತಿದ್ದೆ, ಇಲ್ಲಿ ಊಟ ಚೆನ್ನಾಗಿರುತ್ತಾ ಚೆನ್ನಾಗಿರಲ್ವಾ ಅಪ್ಪು, ಒಬ್ಬರು ಇಲ್ವಲ್ಲ ನಾವು ಮಾತ್ರ ಬಂದಿರೋದು ಅಂತ. ನಾವು ಸ್ನ್ಯಾಕ್ಸ್ ತಿನ್ನೋ ಟೈಮ್ಗೆ ಊಟಕ್ಕೆ ಬಂದರೆ ಇನ್ನೆಲ್ಲಿ ಜನ ಇರ್ತಾರೆ.
ನೈಟ್ ಟೈಮ್ ಇರ್ತಾರೆ, ಇವಾಗೆಲ್ಲ ಇರಲ್ಲ ಅಂತ ಅಂತಿದ್ರು. ಬಟ್ ಫುಡ್ಡು ಚೆನ್ನಾಗಿತ್ತಲ್ಲಿ, ಎಲ್ಲನೂ ಕೂಡ ಚೆನ್ನಾಗಿತ್ತು. ನಾನು ಆ ಚಿಕನ್ ಗೀ ರೋಸ್ಟ್ನ ತೊಗೊಳ್ಳಿ ಅಂತ ಹೇಳಿದ್ನ, ಅದು ಕಲರ್ ನೋಡಿಬಿಟ್ಟು ಒಂಥರ ಭಯ ಆಯಿತು, ಏನಪ್ಪ ಹಿಂಗಿದೆ, ಅಷ್ಟು ಖಾರ ಇರುತ್ತಾ ಇದು ಅಂತ. ಆದರೆ ಖಾರ ಇರಲಿಲ್ಲ, ತುಂಬ ಟೇಸ್ಟಿಯಾಗಿತ್ತು. ಅದ್ರ ಜೊತೆಗೆ ನೀರು ದೋಸೆನ ಆರ್ಡರ್ ಮಾಡ್ಕೊಂಡಿದ್ದು. ಇನ್ನು ಊಟ ಮುಗಿಸ್ಕೊಂಡು ಹೊರಡೋ ಅಷ್ಟರಲ್ಲಿ ಹನಿ ಬೀಳಲಿಕ್ಕೂ ಕೂಡ ಶುರುವಾಯಿತು. ಆರಾಮಾಗಿ ಹನಿ ನೋಡಿಕೊಂಡು ಮನೆಗೆ ಬಂದಿದ್ದಿವತ್ತು.
ಇನ್ನು ಇವಾಗ ತಾನೇ ಹಾಸ್ಪಿಟಲಿಂದ ಮನೆಗೆ ಬಂದು ಇವತ್ತು ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ಬರೀ ಹೊರ್ಗಡೆನೇ ಇದ್ದಿದ್ದಾಗೋಗ್ಬಿಟ್ಟಿದೆ. ನಾವು ಏನೋ ಅಂದ್ಕೊಂಡು ಹೋಗಿದ್ದು ಒಂದು 2-3 ಅವರೆಲ್ಲ ಆಗೋಗ್ಬಿಡುತ್ತೆ, ಆಮೇಲೆ ಮನೆಗೆ ಬಂದುಬಿಡೋಣ, ಮಧ್ಯಾಹ್ನದಷ್ಟರಲ್ಲೇ ಮನೆಗೆ ಬಂದುಬಿಡೋಣ ಅಂದ್ಕೊಂಡು ಹೋದೋ. ಅದು ನೋಡಿದ್ರೆ ಸಂಜೆನೇ ಆಗ್ಬಿಡ್ತು. ಸಂಜೆ ಆಗ್ತಾ ಆಗ್ತಾ ಹೆಂಗಾಯಿತು ಅಂದರೆ ನನಗೆ ಸದ್ಯ ಮನೆಗೆ ಹೋಗ್ಬಿಟ್ರೆ ಸಾಕಪ್ಪ, ಸ್ವಲ್ಪ ಹೊತ್ತೋಗಿ ಮಲಗಿಬಿಟ್ರೆ ಸಾಕಪ್ಪ ಅನ್ನೋ ಅಷ್ಟು ಸುಸ್ತಾಗ್ಬಿಟ್ಟಿತ್ತು. ಇವಾಗ ಟೈಮು ಸುಮಾರು 7 ಗಂಟೆ ಆಗಿದೆ. ನಾವು ಅಲ್ಲಿಂದ ಬಂದಾಗ ಒಂದು 5:45 ಆಗಿತ್ತು. ನಾನು ಸ್ವಲ್ಪ ಚೆನ್ನಾಗಿ ರೆಸ್ಟ್ ಮಾಡಿ ಫ್ರೆಶ್ನಪ್ ಆಗಿ ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಿರೋದು. ಹಾಗೆ ಸುಮಾರು ಜನ ರಿಪೋರ್ಟ್ ಬಗ್ಗೆನೂ ಕೂಡ ಕೇಳ್ತೀರಾ, ಜೊತೆಗೆ ಇವಾಗ ನನಗೆ ಎಷ್ಟು ಮಂತು ಅಂತಲೂ ಕೂಡ ಕೇಳ್ತಾ ಇದ್ದೀರಾ. ನಾನು ಶೇರೇ ಮಾಡ್ಕೊಂಡಿರಲಿಲ್ಲ, ಹಾಗಾಗಿ ಅದನ್ನು ಕೂಡ ಹೇಳೋಣ ಅಂದ್ಕೊಂಡೆ. ಅದಲ್ಲದೆ ನಾವು ಈ ಸಲ ಸ್ಕ್ಯಾನಿಂಗ್ ಹೋಗಿದ್ವಲ್ಲ, ಒಂಚೂರು ಭಯ ಆಯಿತು ಈ ಸಲ ಸ್ಕ್ಯಾನಿಂಗ್ ರಿಪೋರ್ಟ್ ನೋಡಿ, ಅದೇನು ಎತ್ತ ಅಂತಲೂ ಕೂಡ ಹೇಳ್ತೀನಿ. ಏನಂದರೆ ಈ ಸಲ ನಾವು ಸ್ಕ್ಯಾನಿಂಗ್ ಡೇಟ್ನೇ ಮರ್ತ್ಬಿಟ್ಟಿದ್ದೀವಿ. ಊರಿಗೆ ಬೇರೆ ಹೋಗಿದ್ವಾ, ಹಾಗೆ ಅಲ್ಲಿ ಸ್ವಲ್ಪ ದಿನ ಇದ್ದು ಬಂದು ಇನ್ನು ಅಲ್ಲಿಂದ ಬಂದ ತಕ್ಷಣ ಇಲ್ಲಿ ಕೆಲಸ ಜಾಸ್ತಿ ಆಗೋಯಿತು. ಈ ಟೆನ್ಷನ್ಗಳ ಮಧ್ಯೆ ಸ್ಕ್ಯಾನಿಂಗ್ ಡೇಟೇ ಮರ್ತ್ಬಿಟ್ಟಿದ್ದೀವಿ. ಏನೋ ನಾವೇ ಅಂದ್ಕೊಂಬಿಟ್ಟಿದ್ದೀವಿ 25ನೇ ತಾರೀಕಿಂದ 30ನೇ ತಾರೀಕು ಒಳಗಡೆ ಬನ್ನಿ ಅಂತ ಹೇಳಿದ್ದಾರೆ ಅಂತ ಹೇಳಿ ಫಿಕ್ಸ್ ಮಾಡ್ಕೊಂಡು ಸುಮ್ಮನೆ ಆಗ್ಬಿಟ್ಟಿದ್ದೀವಿ. ಆ ಕಡೆ ಗಮನನೇ ಕೊಟ್ಟಿಲ್ಲ, ರಿಪೋರ್ಟ್ಸ್ನೂ ನೋಡಿಲ್ಲ. ನಮ್ಮ ಪಾಡಾಗ ನಾವು ಕೆಲಸ ಮಾಡ್ಕೊಂಡು ಇದ್ಬಿಟ್ಟಿದ್ವಾ. ಇನ್ನು ಮೊನ್ನೆ ಅರ್ಪಿತಾ ಅವ್ರು ಬಂದಾಗ, ನೀವು ಮಂತ್ಲಿ ಸ್ಕ್ಯಾನಿಂಗ್ ಹೋಗಿಲ್ವಾ, ಡಾಕ್ಟರ್ನ ಕನ್ಸಲ್ಟ್ ಮಾಡಲಿಲ್ವಾ ಅಂತ ಹೇಳಿದ್ರು. ನಾನು ಆವಾಗ ಇಲ್ಲ, ನಮಗೆ ಈ ಮಂತು ಎಂಡಿಂಗಲ್ಲಿ ಡೇಟ್ ಕೊಟ್ಟಿರೋದು, ಇನ್ನು ಸುಮಾರು ಟೈಮ್ ಇದೆ ಅಂತ. ಇಲ್ಲ ಇಲ್ಲ, ಯಾವಾಗಲೂ ಮಂತ್ಲಿ ಒನ್ಸು ವಿಸಿಟ್ ಮಾಡಿ ಅಂತ ಹೇಳ್ತಾರೆ ಡಾಕ್ಟರು, ನೀವೇನೋ ಕನ್ಫ್ಯೂಸ್ ಮಾಡ್ಕೊಂಡಿರ್ಬೋದು, ಒಂದು ಸಲ ನೋಡಿ ಅಂತ ಹೇಳಿದ್ರು. ನಾವು ಆಗಲೂ ಕೂಡ ತಲೆ ಕೆಡಿಸ್ಕೊಳ್ಳಿಲ್ಲ, ಸುಮ್ಮನೆ ಆಗ್ಬಿಟ್ಟೆ ನಾನು. ಇನ್ನು ರಾತ್ರಿ ಅಪ್ಪು ಬಂದಮೇಲೆ ಅಪ್ಪುಗೆ ಹೇಳಿದಾಗ, ಹೌದಾ ನಾವೇನೋ ಕನ್ಫ್ಯೂಸ್ ಮಾಡ್ಕೊಂಡಿರ್ಬೇಕು ಅಂತ ಅವ್ರು ಮಲ್ಗೋ ಟೈಮಲ್ಲಿ ನೋಡಿದ್ರು. ಆವಾಗ ನೋಡಿದ್ರೆ 6ನೇ ತಾರೀಕಿಂದ 16ನೇ ತಾರೀಕು ಒಳಗಡೆ ಸ್ಕ್ಯಾನ್ ಮಾಡಿಸ್ಕೊಂಡು ಬರಬೇಕು ಅಂತ ಹೇಳಿದ್ದಾರೆ, ಅನಾಮಲಿ ಸ್ಕ್ಯಾನ್ ಮಾಡಿಸ್ಕೊಂಡು ಬರಬೇಕು ಅಂತ. ಅಯ್ಯೋ ನಾವೇನಪ್ಪ ಇದನ್ನೇ ಮರ್ತ್ಬಿಟ್ಟಿದ್ದೀವಿ ಅಂತ ಅಂದ್ಕೊಂಡು ಇವತ್ತು ಹೋಗಿದ್ದು. ಇವತ್ತು 16th, ನಮಗೆ ನಿನ್ನೆನೇ ಗೊತ್ತಾಗಿದ್ದು ನಾಳೆನೇ ಇದೆ ಅಂತ ಹೇಳ್ಬಿಟ್ಟು. ಅದಲ್ಲದೆ ನಮಗೆ ಡಾಕ್ಟರ್ನ ಕನ್ಸಲ್ಟ್ ಮಾಡಲಿಕ್ಕೆ ಸರಿಯಾಗಿ ಅಪಾಯಿಂಟ್ಮೆಂಟ್ ಕೂಡ ಸಿಗಲ್ಲ. ಇವಾಗ ನಾಳೆ ಹೋಗಿ ನೋಡಬೇಕು ಅಂದ ತಕ್ಷಣ ಇವತ್ತೇ ಸಿಕ್ಬಿಡಲ್ಲ, ತೀರಾ ಎಮರ್ಜೆನ್ಸಿ ಅಂದರೆ ಮಾತ್ರ ಸಿಗುತ್ತೆ. ಅದು ಬೇರೆ ಒಂದು ಕಡೆ ಟೆನ್ಷನ್ ಆಗಿಬಿಡ್ತು ಈ ಸಲ. ಆದರೂ ಕೂಡ ಹೆಂಗೋ ಡಾಕ್ಟರ್ ಕೂಡ ಸಿಕ್ಕಿದ್ರು. ಇನ್ನು ಸ್ಕ್ಯಾನಿಂಗಿಗೆ ನಾವು ಬೇರೆ ಕಡೆ ಹೋಗಿದ್ದು, ಲಾಸ್ಟ್ ಟೈಮ್ ಕೂಡ ಬೇರೆ ಕಡೆ ಹೋಗಿದ್ದು, ಈ ಸಲ ಕೂಡ ಬೇರೆ ಕಡೆನೇ ಹೋದೋ. ಈ ಸಲ ಏನಂದರೆ ಅಪ್ಪುಗೆ 3D scanning ಬೇಕಿತ್ತಂತೆ. ಅವರು ಲಾಸ್ಟ್ ಟೈಮೇ ಹೇಳ್ಬಿಟ್ಟಿದ್ರು, ನೆಕ್ಸ್ಟ್ ಟೈಮ್ 3D ಮಾಡ್ಸೋಣ 3D ಮಾಡ್ಸೋಣ ಅಂತೇಳಿ. ಬೇಬಿ ಎಲ್ಲ ಇನ್ನೂ ಸ್ವಲ್ಪ ನಮಗೆ ಕ್ಲಿಯರಾಗಿ ಕಾಣಿಸುತ್ತೆ, ಇನ್ನೂ ಒಂಚೂರು ಡೀಟೇಲ್ಸ್ ಗೊತ್ತಾಗುತ್ತೆ ಅಂತೇಳಿ. ಇನ್ನು ನಾವು ಹೋಗೋ ಹಾಸ್ಪಿಟಲಲ್ಲಿ ಆ ಫೆಸಿಲಿಟಿ ಇರಲಿಲ್ಲ, ಹಾಗಾಗಿ
ನಮಗಿಲ್ಲಿ ಹತ್ರದಲ್ಲೇ ಸಿಗೋ ಒಂದು ಸ್ಕ್ಯಾನಿಂಗ್ ಸೆಂಟರ್ಗೆ ಹೋಗಿ ಸ್ಕ್ಯಾನ್ ಮಾಡಿಸಿದ್ದು. ಅಲ್ಲೂ ಕೂಡ ಪರವಾಗಿಲ್ಲ, ಚೆನ್ನಾಗಿ ಸ್ಕ್ಯಾನ್ ಮಾಡಿದ್ದಾರೆ. ನಾವಿವಾಗ ಅಂದ್ಕೊಂಡ್ಬಿಟ್ಟಿದ್ದೀವಿ ನೆಕ್ಸ್ಟ್ ಮಂತಿಂದ ಇಲ್ಲೇ ಮಾಡಿಸೋಣ, ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿ. ಈ ಸಲ 3D ಮಾಡಿಸೋಣ ಅಂತ ಹೋದ್ವಲ್ಲ, ಆ 3D ಕೂಡ ಮಾಡಿಸ್ಲಿಕ್ಕಾಗಲಿಲ್ಲ. ಏನಂದರೆ ನನಗಿವಾಗ 19 ವೀಕ್ಸು. ಈ 3D 4D ಈ ಥರ ಎಲ್ಲ ಸ್ಕ್ಯಾನ್ ಮಾಡಿಸ್ಬೇಕು ಅಂದರೆ 21 ವೀಕ್ಸು ಇಲ್ಲ 22 ವೀಕ್ಸ್ ಆಗಿರಬೇಕಂತೆ. ಆವಾಗ ಬೇಬಿ ಎಲ್ಲ ನಮಗೆ ಸ್ವಲ್ಪ ನೀಟಾಗಿ ಕ್ಲಿಯರಾಗಿ ಕಾಣಿಸುತ್ತಂತೆ. ಇಲ್ಲಾಂದರೆ ಅದೊಂದು ಸ್ವಲ್ಪ ಸ್ಕೆಲಿಟನ್ ಸ್ಕೆಲಿಟನ್ ಥರ ಕಾಣಿಸುತ್ತೆ, ನಿಮಗೂ ಅಷ್ಟು ಕ್ಲಿಯರಾಗಿ ಗೊತ್ತಾಗಲ್ಲ, ಮಾಡಿಸಿದ್ರು ಕೂಡ ವೇಸ್ಟು, ಬೇಡ ಅಂತ ಹೇಳಿದ್ರು. ಸರಿ ಇನ್ನೇನು ಮಾಡೋದು ಅಂತೇಳಿ ನಾವು ಕೂಡ ಸುಮ್ಮನೆ ಅದು. ನಪ್ಪಗೂ ಕೂಡ ತೋರಿಸಿದ್ರಲ್ಲ, ಅವ್ರಿಗೂ ಕೂಡ ಬೇಡ ಅಂತಲೇ ಅನ್ನಿಸ್ತು. ಅದೊಂದು ಕ್ಲಿಯರ್ ಪಿಕ್ಚರ್ ಬಂದಮೇಲೆ ತಗೊಳ್ಳೋಣ, ಈಗ ಸ್ಕೆಲಿಟನ್ ಥರ ಇರುತ್ತಲ್ಲ ಆ ಥರದ್ದೆಲ್ಲ ಏನು ಬೇಡ ಅಂತೇಳಿ ನಾರ್ಮಲ್ ಸ್ಕ್ಯಾನಿಂಗೇ ಮಾಡಿಸ್ತು. ನಾನು ಆಗಲೇ ಹೇಳ್ದೆ ಅಲ್ಲ, ಸ್ವೀಟ್ ತಿಂದಿಲ್ಲ ಅಂದ್ಬಿಟ್ಟು ಮತ್ತೆ ಇನ್ನೊಂದು ಸಲ ಕಳಿಸಿದ್ರು ಅಂತ. ಅವಾಗ ಒಂದು ಅರ್ಧ ಗಂಟೆ ಹೋಗಿ ವಾಕ್ ಮಾಡಿಕೊಂಡು ಸ್ವೀಟ್ ತಿನ್ಕೊಂಡು ಬಂದ್ವಾ. ಹೋಗ್ಲಿಕ್ಕಿಂತ ಮುಂಚೆನೇ ಒಂದು 3/4 ಗಂಟೆ ಏನೋ ಸ್ಕ್ಯಾನ್ ಮಾಡಿದರು. ಆವಾಗಲೂ ಕೂಡ ಬೇಬಿ ಮೂಮೆಂಟ್ಸ್ ಎಲ್ಲ ಸರಿಯಾಗಿ ಆಗ್ತಿರಲಿಲ್ಲ. ಸರಿ ಇನ್ನು ಸ್ವೀಟ್ ತಿಂದಮೇಲೆ ಆಗುತ್ತೇನೋ ಅಂತ ಅಂದ್ಕೊಂಡು ಸ್ವೀಟ್ ತಿಂದ್ಬಿಟ್ಟು ಹೋದ್ವಾ. ಆವಾಗ ಮತ್ತೆ ಒಂದು 20 ನಿಮಿಷ ಟೈಮ್ ತೊಗೊಂಡ್ರು ಅಲ್ವಾ ಅಪ್ಪು?
ಹಾಂ, ಅದು.
ಅಂದರೆ ತುಂಬ ಚೆನ್ನಾಗಿ ಸ್ಕ್ಯಾನ್ ಮಾಡಿದ್ರು, ನಂಗೆ ಖುಷಿ ಆಯಿತು. ಫುಲ್ಲು ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು, ಕೈ ಕಾಲು ಹಾಗೆ ನೋಸ್ ಎಲ್ಲ ಹೆಂಗಿದೆ, ಲಿಪ್ಸ್ ಎಲ್ಲ ಯಾವ ಥರ ಇದೆ, ಈ ಥರ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದರು. ಡಾಕ್ಟರ್ ತುಂಬ ಒಳ್ಳೆಯವ್ರಂತ ಅನಿಸುತ್ತೆ. ಇನ್ನು ಒಂದು ಭಯ ಕೂಡ ಆಯಿತು ಅಲ್ಲಿ, ಏನಂದರೆ ಬೇಬಿದು ಸ್ವಲ್ಪ ಬ್ರೈನು ಇನ್ನೂ ಬೆಳವಣಿಗೆ ಆಗಿಲ್ಲ ಅಂತೆ. ಹೆಂಗೆ ಅಂದರೆ ಇವಾಗ 80 cm ಇದ್ದರೆ ಇನ್ನೊಂದು ಕಡೆಯೂ ಕೂಡ 80 cm ಇರಬೇಕಂತೆ, 90 ಇದ್ದರೆ 90ನೇ ಇರಬೇಕಂತೆ. ನನ್ನ ಬೇಬಿದು ಹೆಂಗಾಗ್ಬಿಟ್ಟಿದೆ ಅಂದರೆ 70 ಒಂದು ಕಡೆ ಇದೆ, ಒಂದು ಕಡೆ 80 ಇದೆ. ಅದು ಹಂಗಿರಬಾರ್ದಂತೆ. ಈಗ ನಾರ್ಮಲ್ಲಾಗಿ ಬೆಳವಣಿಗೆ ಆಗಿದ್ದರೆ ಆ ಥರ ಆಗ್ತಿರಲಿಲ್ಲ, ಇದು ಬೆಳವಣಿಗೆ ಆಗಿಲ್ಲ ಹಾಗಾಗಿ ಹಂಗಾಗಿದೆ ಅಂತ ಹೇಳ್ಬಿಟ್ರಾ. ನನಗದನ್ನು ಕೇಳಿ ಫುಲ್ಲು ಭಯ ಆಗೋಯ್ತು ಅಲ್ಲೇನೇನೆ. ಇದೇನಪ್ಪ ಹಿಂಗೆ ಹೇಳ್ತಿದ್ದಾರೆ, ನಾನು ಟ್ಯಾಬ್ಲೆಟ್ಸ್ ಎಲ್ಲ ಚೆನ್ನಾಗಿ ತೊಗೊತಿದ್ದೀನಿ, ಫುಡ್ಡು ಕೂಡ ಚೆನ್ನಾಗಿ ತೊಗೊತಾ ಇದ್ದೀನಿ, ಏನಿದು ಅಂತೇಳಿ ಫುಲ್ಲು ಟೆನ್ಷನ್ ಆಗೋಯ್ತು. ಇನ್ನು ಅವರು ಹೇಳಿದ್ರು ನಾರ್ಮಲ್ಲಾಗಿ ಒಂದೊಂದು ಬೇಬೀಸ್ ಹಂಗೆ ಇರುತ್ತೆ, ಏನು ತಲೆ ಕೆಡಿಸ್ಕೊಂಡ್ಬಿಡಿ ಸರಿ ಹೋಗುತ್ತೆ ಅಂತ ಅವ್ರು ಹೇಳಿದ್ರು. ಆದರೂ ಕೂಡ ನನಗೆ ಏನೋ ಒಂಥರ ಭಯ. ಎಲ್ಲ ನಾರ್ಮಲ್ಲಾಗಿತ್ತು ಅಂದರೆ ಒಂಥರ ಸಮಾಧಾನ ಇರುತ್ತೆ, ಏನಾದರೂ ಒಂಚೂರು ಹೆಚ್ಚು ಕಮ್ಮಿ ಆಯಿತು ಅಂತ ಹೇಳಿದ ತಕ್ಷಣ ನಾವು ತುಂಬ ಟೆನ್ಷನ್ ಮಾಡ್ಕೊಂಡು ಬಿಡ್ತೀವಿ. ನನಗೆ ಆ ಮೂಮೆಂಟಲ್ಲಿ ಹಂಗೆ ಅನಿಸ್ತಿತ್ತು ಅಂದರೆ ಫಸ್ಟು ಹೋಗಿ ಡಾಕ್ಟರ್ಗೆ ರಿಪೋರ್ಟ್ ತೋರಿಸ್ಬಿಡ್ಬೇಕು. ಡಾಕ್ಟರ್ ನೀಟಾಗಿ ಅವಾಗ ನಮ್ಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾರೆ ಏನು ಪ್ರಾಬ್ಲಮ್ ಏನು ಎತ್ತ ಅಂತ ಎಲ್ಲ ಹೇಳಿ, ನಾನೆಲ್ಲ ಫುಡ್ ಸರಿಗೆ ತೊಗೊತಿಲ್ವೇನೋ ಏನೋ ಅಂತ ನಂಗೆ ನೂರಾರು ಥರ ಯೋಚನೆ ಬಂದುಬಿಡ್ತಿವತ್ತು. ಸರಿ ಅಂದ್ಬಿಟ್ಟು ಅಲ್ಲಿ ಸ್ಕ್ಯಾನಿಂಗ್ ಎಲ್ಲ ಮುಗಿಸ್ಕೊಂಡು ಒಂದು 3 o'clock ಅನಿಸುತ್ತೆ ಅಲ್ಲ ಅಪ್ಪ ನಾವು ಡಾಕ್ಟರ್ ಹತ್ರ ಹೋಗಿದ್ದು.
ಹ್ಞೂ.
3 o'clock ಅನ್ನಂಗೆ ಡಾಕ್ಟರ್ ಹತ್ರ ಹೋದ್ವಾ. ಅಲ್ಲಿ ರಿಪೋರ್ಟ್ ತೋರಿಸಿದ್ಮೇಲೆ ಡಾಕ್ಟರ್ ಹೇಳಿದ್ರು, ಏನಿಲ್ಲ, 19 ವೀಕ್ಸ್ ಅಂದರೆ ನಿನ್ಗಿನ್ನ ಸ್ವಲ್ಪ ಬೇಗನೆ ಹೋಗಿ ನೀನು ಸ್ಕ್ಯಾನ್ ಮಾಡಿಸ್ಕೊಂಡಿರೋದು, ನಾನು ಬೇಗನೆ ಹೇಳಿದ್ದೆ. 20 ವೀಕ್ಸು 21 ವೀಕ್ಸ್ ಆ ಥರ ಆಗ್ತಿದ್ದಾಗ ಅದು ಕೂಡ ಸ್ವಲ್ಪ ಬೆಳವಣಿಗೆ ಚೆನ್ನಾಗಾಗುತ್ತೆ. ಅಷ್ಟೊಂದೆಲ್ಲ ಟೆನ್ಷನ್ ಮಾಡ್ಕೊಳ್ಳೋ ಅಂಥ ಅಗತ್ಯ ಏನಿಲ್ಲ. ಸುಮಾರು ಜನಕ್ಕೆ ಆ ಥರ ಇರುತ್ತೆ, ನೀನೇನು ಗಾಬರಿ ಮಾಡ್ಕೊಳ್ಬೇಡ ಅಂತ ಅವಾಗ ಹೇಳಿದ್ರಲ್ಲ, ಆವಾಗ ಸ್ವಲ್ಪ ನನಗೆ <laughs> ಸಮಾಧಾನ ಆಯಿತು. ಅದಲ್ಲದೆ ನಾನು ಊರಿಗೆ ಹೋದಾಗ ಒಂದು ವಾರ ಏನೋ ನಾನು ಟ್ಯಾಬ್ಲೆಟ್ಸ್ ಮಿಸ್ ಮಾಡಿಬಿಟ್ಟಿದ್ದೆ ಅಲ್ವಾ ಅಪ್ಪು?
ಹ್ಞೂ ಹ್ಞೂ.
ಒಂದು ವಾರ ನಾನು ಸರಿಗೆ ಟ್ಯಾಬ್ಲೆಟ್ಸ್
ಮಾತ್ರೆನೇ ತಿಂದಿಲ್ಲ.
ಸರಿಗೆ ತೊಗೊಂಡೇ ಇರಲಿಲ್ಲ. ಅದು ಬೇರೆ ಒಂದು ನನಗೆ ಭಯ ಆಯಿತು, ಎಲ್ಲೋ ಊರಿಗೆ ಹೋಗಿ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡಿಲ್ವಲ್ಲ, ಅದಕ್ಕೆ ಹಿಂಗೆ ಆಗ್ಬಿಡ್ತೇನೋ ಏನೋ, ನಾನೇ ತಪ್ಪು ಮಾಡಿಬಿಟ್ನೇನೋ ಅಂತ ಹಿಂಗೆ ಏನೇನೋ ಯೋಚನೆ ಬಂದುಬಿಡ್ತು. ಆಮೇಲೆ ಇವಾಗ ಅದೇ ಟ್ಯಾಬ್ಲೆಟ್ಸ್ನ ದಿನದಲ್ಲಿ 2 ಟೈಮ್ ತೊಗೊಳ್ಲಿಕ್ಕೆ ಹೇಳಿದ್ದಾರೆ. ಏನಾಗಲ್ಲ, ಸರಿ ಹೋಗುತ್ತೆ, ಸ್ವಲ್ಪ ಚೆನ್ನಾಗಿ ಇನ್ನೂ ಚೆನ್ನಾಗಿ ತಿನ್ನು, ಎಲ್ಲನೂ ಕೂಡ ನಾರ್ಮಲ್ ಆಗುತ್ತೆ ಅಂತ. ಇನ್ನಿವತ್ತು ನಾವು ಅನಾಮಲಿ ಸ್ಕ್ಯಾನಿಂಗ್ ಅಲ್ವಾ ಮಾಡಿಸಿದ್ದು, ಅದನ್ನು ಕೂಡ ಕೇಳಿದ್ರಿ ನೆಕ್ಸ್ಟು ಯಾವ ಸ್ಕ್ಯಾನಿಂಗ್ ಇರೋದು ನಿಮಗೆ ಅಂತ. ಈ ಸಲ ಇದ್ದಿದ್ದು ಬಂದು ಅನಾಮಲಿ ಸ್ಕ್ಯಾನು. ಸುಮಾರು ಜನ ಇದೇನು ಅಂತಲೂ ಕೂಡ ಕೇಳ್ತಿರ್ತೀರ. ಏನಂದರೆ ಈ ಸ್ಕ್ಯಾನಲ್ಲಿ ಮಗುದು ಬ್ರೈನ್ ಬೆಳವಣಿಗೆ ಹೆಂಗಿದೆ, ಮತ್ತು ಮೂಗಿರ್ಬೋದು, ಹಾಗೆ ಬಾಯಿ ಇದೆಲ್ಲ ಚೆನ್ನಾಗಿ ಬೆಳವಣಿಗೆ ಆಗಿದೆಯಾ, ಮುಖ್ಯವಾಗಿ ಕಿಡ್ನಿಗೆ ಬ್ಲಡ್ಡು ನೀಟಾಗಿ ಫ್ಲೋ ಆಗ್ತಾ ಇದೆಯಾ ಅಲ್ವಾ ಅಪ್ಪು?
ಕಿಡ್ನಿಯ ಮತ್ತು ಬೆನ್ಮೂಳೆಗಳು ಪೂರ್ತಿ ಎಲ್ಲ ಎಣ್ಸಿದ್ರಲ್ಲ ಅವರು, ಎಷ್ಟು ಬೋನ್ಸು ಇದೆ, ಎಷ್ಟು ಬೋನ್ಸ್ವರೆಗೂ ಡೆವಲಪ್ ಆಗೈತೆ, ಕೈ ಕಾಲು ಬೋನ್ಸ್ ಎಲ್ಲ ನೀಟಾಗಿ ಡೆವಲಪ್ ಆಗೈತಾ, ಹಾರ್ಟ್ಗೆ ಬ್ಲಡ್ ಫ್ಲೋ ಆಗ್ತೈತಾ, ಎಲ್ಲ ಪೂರ್ತಿ ಇದರಲ್ಲೇ ಚೆಕ್ ಮಾಡೋದು ಮೇಯ್ನಾಗಿ.
ಕೌಂಟ್ ಮಾಡ್ತಾರೆ. ಹ್ಞೂ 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 ಇದರಲ್ಲಿ ಚೆಕ್ ಮಾಡ್ತಾರೆ ಫುಲ್ ಕಂಪ್ಲೀಟಾಗಿ ಬೇಬಿ ಹೆಲ್ದಿ ಆಗಿದೆಯಾ ಅಥವಾ ಇಲ್ವಾ, ಏನಾದರೂ ಒಂಚೂರು ಹೆಚ್ಚು ಕಡಿಮೆ ಇದ್ದರೂ ಕೂಡ ಇದರಲ್ಲಿ ಗೊತ್ತಾಗ್ಬಿಡುತ್ತೆ ಅಂತ ಹೇಳಿ. ಹಾಗಾಗಿ ಅನಾಮಲಿ ಸ್ಕ್ಯಾನ್ ಮಾಡಿಸ್ಬೇಕು, ಅಂದರೆ ಅವ್ರಿಗೆ ಕೊಟ್ಟಿರೋ ಡೇಟ್ಗೆ ಮಾಡಿಸ್ಬೇಕು ಅಂತ ಹೇಳಿ ಜಾಸ್ತಿ ಹೇಳ್ತಿರ್ತಾರೆ. ನಾವು ಒಂಚೂರು ಬೇಗನೆ ಮಾಡಿಸಿದ್ದೀವಿ. ಹೇಳಬೇಕು ಅಂದರೆ 19 ವೀಕ್ಸಿಂದ 21 ವೀಕ್ಸ್ ಒಳಗಡೆ ಮಾಡಿಸ್ತಾರಂತೆ ಕೆಲವೊಬ್ಬರು. ನಮಗೆ ಡಾಕ್ಟರ್ 19 ವೀಕ್ಸ್ಗೆ ಮಾಡಿಸಿ ಅಂತ ಹೇಳಿದರು, ಹಾಗಾಗಿ ನಾವು 19 ವೀಕ್ಸ್ಗೆ ಮಾಡಿಸಿದ್ದು. ಆ ಬ್ರೈನ್ದೊಂಚೂರು ಭಯ ಆಯಿತು ಅನ್ನೋದು ಬಿಟ್ಟರೆ ಈ ಸಲ ಮಿಕ್ಕಿದ್ದೆಲ್ಲ ಕೂಡ ಚೆನ್ನಾಗಿದೆ. ಅದರಲ್ಲೂ ಕೂಡ ಈ ಸಲನೂ ನಮಗೆ ನೋಸು ಕ್ಲಿಯರಾಗಿ ಕಾಣಿಸ್ಲಿಲ್ಲ ಅಲ್ವಾ ಅಪ್ಪು?
ಅಂದರೆ ಇನ್ನೂ ಇದು ಫ್ಯಾಟೆಲ್ಲ ಬೆಳಿಬೇಕಲ್ವ, ಹಂಗಾಗಿ ಇನ್ನೂ ಒಂದು ವಾರ 2 ವಾರ ತಗೊಳುತ್ತೆ.
ಹ್ಞೂ ಹ್ಞೂ
ಅದಾದಮೇಲೆ ಬಂದು 3D scan ಮಾಡಿಸ್ಕೊಳ್ಳಿ, ಪೂರ್ತಿ ಮಗು ಬೆಳವಣಿಗೆ ಆಗಿರುತ್ತೆ ಅಂತ ಹೇಳಿದ್ರು.
ಹ್ಞೂ
ಈಗೇನಂದರೆ ಅದೇ ಕೈ ಕಾಲ್ದು ಎರಡೂ ಕಾಲು ಎರಡೂ ಕೈ ಅಳತೆ ಮಾಡ್ತಾರೆ ಈಗ.
ಹ್ಞೂ ಹ್ಞೂ ಹೌದು.
ಕರೆಕ್ಟಾಗೆ ಬೆಳೆದಿದ್ಯಾ ಎರಡೂ ಕಡೆ, ಬ್ರೈನ್ ಆಗಲಿ ತಲೆ ಆಗಲಿ ಎಲ್ಲ ನೀಟಾಗಿ ಬೆಳೆದೈತಾ, ಆ ಥರ ಬೆನ್ಮೂಳೆ ಎಲ್ಲ ಲೈನಕ್ಕೆ ನೀಟಾಗಿದೆಯಾ ಎಲ್ಲ ಚೆಕ್ ಮಾಡ್ತಾರೆ.
ಹ್ಞೂ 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 ಇನ್ನು ಬೇಬಿದು ಹಾರ್ಟ್ ರೇಟ್ನು ಕೂಡ ಹೇಳ್ತೀನಿ.
ಹಾರ್ಟ್ ರೇಟ್ ಕಡಿಮೆ ಆಗೈತಲ್ಲ ಲಾಸ್ಟ್ ಟೈಮ್ಗಿಂತ.
ಇಲ್ಲ, ಅವ್ರು ನಮಗೆ 156 ಅಂತ ಹೇಳಿದ್ರು ತಾನೇ. ಅಲ್ಲಿ ತೋರಿಸ್ತಾರಲ್ಲ, ತೋರಿಸ್ಬಿಟ್ಟು ಅಪ್ಪುಗೂ ಹೇಳಿದ್ರು 156 ಇದೆ ಅಂತ. ಬಟ್ ರಿಪೋರ್ಟಲ್ಲಿ 145 ಕೊಟ್ಟಿದ್ದಾರೆ. ನಾರ್ಮಲ್ ಹಾರ್ಟ್ ರೇಟ್, ಅದೇನು ನಾವು ಭಯ ಪಡೋವಂಥದ್ದೇನಿಲ್ಲ. ಬಟ್ ಅಲ್ಲಿ ಆ ಥರ ಹೇಳಿ ಇಲ್ಲಿ ಕಮ್ಮಿ ಹಾಕಿದ್ರಲ್ಲ ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಇನ್ನೆಲ್ಲ ಕೂಡ ನಾರ್ಮಲ್ ಆಗಿದೆ. ಫುಟ್ ಲೆಂತ್ ಎಲ್ಲ 30 mm ಇದೆ. ಅದನ್ನು ನೋಡಿ ಅಪ್ಪು ಹೇಳೋದು, ಈ ಕಾಲೆಲ್ಲ ನನ್ನ ಥರನೇ ಇರುತ್ತೆ, ಸ್ವಲ್ಪ ದೊಡ್ಡ ದೊಡ್ಡದು.
ಕೈ ಕಾಲೆಲ್ಲ ಉದ್ದ ಉದ್ದ ಇತ್ತು, ಸೇಮ್ ನನ್ನ ಥರನೇ ಇರುತ್ತೆ ಅಂತ ಅನ್ಕಂಡೆ ನಾನಷ್ಟೇ.
ಅವ್ರು ಹಂಗೆ ಹೇಳ್ತಿದಾರಲ್ಲಿ, ಮೇ ಬಿ ನನ್ನ ಥರನೇ ಇರ್ಬೋದು
<laughs>
ಅಂತ. ಅದು ಗೊತ್ತಿಲ್ಲ, ನಾವು ಏನೇನೋ ಅಂದ್ಕೊಳ್ತೀವಲ್ವಾ ಅಷ್ಟೇ. ನಾವು ಒಂದು ಚಿಕ್ಕ ಚಿಕ್ಕ ವಿಷಯ ಇದ್ರೂ ನನಗೆ ಅದೇನೋ ದೊಡ್ಡ ದೊಡ್ಡ ವಿಷಯ ಅನ್ನೋ ಥರ ಅನಿಸುತ್ತೆ ಈ ಮೂಮೆಂಟಲ್ಲಿ.
ಅಂದರೆ ಕೈ ಮಕ್ಕದ ಮೇಲೆ ಇಟ್ಕೊಂಡಿತ್ತಾ?
ಹಾಂ
ಈ ಸಲನೂ ಹಂಗೆ ಇಟ್ಕೊಂಡಿತ್ತಾ?
ಹೌದು.
ಕೈ ಇಲ್ಲಿಂದ ಮೂತಿವರೆಗೂ ಬಂದೈತೆ ಅಂದರೆ ಉದ್ದ ಇರುತ್ತೆ ಕೈ, ತಲೆ ಹತ್ರ ಇಟ್ಕೊಂಡಿತ್ತು ಹಿಂಗೆ, ಕರೆಕ್ಟಾ?
ಹಾಂ ಹಾಂ
ಸೊ ಕೈ ಕಾಲು ಉದ್ದ ಐತೆ, ಮೋಸ್ಟ್ಲಿ ಇರ್ಬೋದು ನಂತರ.
ಇವ್ರು ಅದನ್ನೆಲ್ಲ ನೀಟಾಗಿ ಅಬ್ಸರ್ವ್ ಮಾಡ್ತಾರೆ ಎಲ್ಲನೂ. ಪ್ರತಿ ಮಂತಲ್ಲೂ ಅಷ್ಟೇ, ಅದು ಹಿಂಗಿದೆ ಇದು ಹಿಂಗಿದೆ, ಯಂಗ್ ಮೂಮೆಂಟ್ಸ್. ನನ್ನಂತೂ ಪ್ರತಿದಿನ ಕೇಳ್ತಾ ಇರ್ತಾರೆ, ನಿನಗೇನಾದರೂ ಬೇಬಿ ಮೂಮೆಂಟ್ಸ್ ಆಗ್ತಿದೆಯಾ ಏನು ಎತ್ತ ಅಂತ ಎಲ್ಲ ಹೇಳಿ.
ಅದೆಲ್ಲ ಚೆಕ್ ಮಾಡ್ಕೊಬೇಕು ಡೈಲಿ ಡೈಲಿ ಎಷ್ಟು ಸಲ ಮೂಮೆಂಟ್ ಆಗುತ್ತೆ ಎಲ್ಲ ನೋಡ್ಕೊಂಡು ಇಟ್ಕೊಬೇಕು.
ಹಾಂ, ಇದನ್ನು ನೀವು ಕೂಡ ಕೇಳ್ತಿದ್ರಿ, ಕಮೆಂಟ್ಸಲ್ಲೂ ಕೂಡ ಕೇಳ್ತಿದ್ರಪ್ಪು, ಬೇಬಿ ಮೂಮೆಂಟ್ಸ್ ಆಗ್ತಿದೆಯಾ ಏನು ಅಂತ. ಆಗ್ತಿದೆ. ಆಲ್ಮೋಸ್ಟ್ ನನಗೊಂದು 15 ಡೇಸಿಂದನೂ ಕೂಡ ಆಗ್ತಾಯಿದೆ, ಅಂದರೆ 15 ದಿನದ ಹಿಂದೆಯಿಂದನೂ ಕೂಡ ಆಗ್ತಿದೆ. ಒಂಥರ ಹೆಂಗೆ ಗೊತ್ತಾ, ಬಟರ್ಫ್ಲೈ ಬಿಟ್ಟಿರೋ ಥರ ಹೊಟ್ಟೆ ಒಳಗಡೆ ಆ ಥರ ಲೈಟಾಗಿ ಫೀಲ್ ಆಗುತ್ತೆ ಅಷ್ಟೇ. ಬಟ್ ಆಗ್ತಾಯಿದೆ. ದಿನದಲ್ಲಿ ಒಂದು 10 to 12 times ಆದರೂ ಕೂಡ ಬೇಬಿ ಮೂಮೆಂಟ್ಸ್ ಆಗುತ್ತೆ. ಅದು ರಾತ್ರಿ ಮಲಗಿರೋ ಟೈಮಲ್ಲಿ, ಇನ್ನು ಬೆಳಗ್ಗೆ ಎದ್ದಿದ ತಕ್ಷಣ
ಕಚ್ಗುಳಿ ಆಗುತ್ತಾ?
ಒಂದು ಸ್ವಲ್ಪ ಕಚ್ಗುಳಿ ಆಗುತ್ತೆ ಹೊಟ್ಟೆ ಒಳಗಡೆ, ಕಚ್ಗುಳಿ ಒಂಥರ ಚಿಟ್ಟೆ ಬಿಟ್ಟಂಗೆ
ಉಗುರು ಬರಲಿ ತಡಿ, ಆಮೇಲೆ ಆಗುತ್ತೆ.
ಚೆನ್ನಾಗಿರುತ್ತೆ ಅದೆಲ್ಲ ಒಂಥರ. ನನ್ಗೆ ಅರ್ಪಿತಾ ಅವ್ರು ಹೇಳಿದರು, ಇವಾಗ 3 ಮಂತ್ಸ್ ಕಂಪ್ಲೀಟ್ ಆದಮೇಲೆ ಲೈಟಾಗಿ ನಿಮಗೆ ಆಗುತ್ತೆ, ಫೀಲ್ ಆಗುತ್ತೆ. ಕೆಲವೊಬ್ಬರಿಗೆ 4 ಮಂತ್ಸಿಗೆ ಶುರುವಾಗುತ್ತೆ, ಕೆಲವೊಬ್ಬರಿಗೆ 3 ಮಂತ್ಸಿಗೆ ಶುರುವಾಗುತ್ತೆ ಅಂತ ಹೇಳಿ. ನನಗೆ ಒಂಚೂರು ಬೇಗನೆ ಒಂಚೂರು ಲೇಟಾಗಿ ಶುರುವಾಗಿದೆ ಅನ್ಕೋತೀನಿ, ಸಾರಿ. ಒಂಥರ ಚೆನ್ನಾಗಿದೆ. ನಾನಂತೂ ಪ್ರತಿದಿನವೂ ಎಂಜಾಯ್ ಮಾಡ್ತಾ ಇದ್ದೀನಿ. ಇನ್ನು ಇವತ್ತದೊಂದು ಟೆನ್ಷನ್ ಆಯಿತು ಅನ್ನೋದು ಬಿಟ್ಟರೆ ಇನ್ನೆಲ್ಲ ನಾರ್ಮಲ್ ಆಗಿದೆ.
ಅದೇನು ಟೆನ್ಷನ್ ಮಾಡ್ಕೊಳ, ಅವ್ರು ಹೇಳಿದ್ದೇನು ಗೊತ್ತಾ, ತಲೆ ಕೆಡ್ಸ್ಕೊಳೋವಂಥದ್ದೇನಿಲ್ಲ.
ಹ್ಞೂ ಹಾಂ
ಅವ್ರು ಹೇಳಿದ್ದು 100+ ಆಗಬಾರ್ದು, ಅಂದರೆ ಅವ್ರು 10+ ಅಂತ ಅವ್ರು ಹೇಳಿದ್ದು.
ಹಾಂ ಹ್ಞೂ ಹ್ಞೂ
ಆ 80 70 ಅಂತ ಬರೋದಲ್ಲ, ಅದನ್ನು ಡಾಕ್ಟ್ರ್ ಹೇಳಿದ್ದೇನೆಂದರೆ 8 to 7 ಅಂತ ಹೇಳಿದ್ರು.
8 to 7.
ಅದಾದಮೇಲೆ ಅದು 10 ದಾಟಬಾರ್ದು, 10 ಒಳಗಡೆ ಇರಬೇಕಷ್ಟೇ ಅಂತ ಹೇಳಿದ್ರು.
ಹ್ಞೂ
ಸೊ ಈ ಕಡೆ ಕಡಿಮೆ, ಈ ಕಡೆ ಜಾಸ್ತಿ ಇದೆ, ಅದು ನೆಕ್ಸ್ಟ್ ಸ್ಕ್ಯಾನಲ್ಲಿ ಗೊತ್ತಾಗುತ್ತೆ ನಿಮಗೆ.
ಹ್ಞೂ ಅದು ನಂಗೆ ಸ್ವಲ್ಪ ಭಯ ಆಗಿದ್ದು, ಇದೇನಪ್ಪ ಒಂದು ಕಡೆ ಹಿಂಗೆ, ಅದೇ ಥರ ಇರಬಾರ್ದಂತೆ ಆ್ಯಕ್ಚುಲಿ.
ಅದ ಹ್ಞೂ ಹ್ಞೂ
ಎರಡೂ ಕಡೆ 8 8 ಬರಬೇಕಂತೆ, 9 9 ಬರಬೇಕಂತೆ. ಬಟ್ ನನ್ನ ಬೇಬಿದಂಗೆ ಬಂದಿದೆ ಅಲ್ಲ, ಅದು ನಾವು ರಾಂಗ್ ಅಂತ ಹೇಳಿದ್ದು. ಇನ್ನು ನಾವು ಮತ್ತೆ ಸ್ಕ್ಯಾನಿಂಗ್ ಹೋಗಬೇಕು. ಇನ್ನು 12 ಡೇಸ್ ಏನೋ ಬಿಟ್ಟು ಮತ್ತೆ ಬರಲಿಕ್ಕೆ ಹೇಳಿದ್ದಾರೆ. ಅವಾಗ 3D scan ಮಾಡ್ತಾರಲ್ವ, ಅವಾಗಿನ್ನ ಸ್ವಲ್ಪ ಡೀಟೇಲಾಗಿ ಗೊತ್ತಾಗುತ್ತೆ ಏನು ಎತ್ತ ಅಂತ ಹೇಳಿ. ಅಲ್ಲಿವರೆಗೂ ನಂಗೆ ಒಂಚೂರು ಟೆನ್ಷನ್ ಇದೆ ಮನಸ್ಸಲ್ಲಿ. ಬಟ್ ಇವರು ಹಂಗೆಲ್ಲ ಏನೂ ಆಗಲ್ಲ, ಡಾಕ್ಟರೇ ಹೇಳಿಲ್ವಾ ಈ ಥರ ಎಲ್ಲ ಏನು ಮುಂಚೆ ಎಲ್ಲ ಈ ಥರ ಸ್ಕ್ಯಾನಿಂಗ್ ಎಲ್ಲ ಈ ಥರ ಒಂದು ಸಣ್ಣ ಪುಟ್ಟದೆಲ್ಲ ಬಂದಾಗ ಅವರೆಲ್ಲ ಟೆನ್ಷನ್ ತೊಗೊಳ್ತಿರ್ಲಿಲ್ಲ, ನಾರ್ಮಲಾಗಿ ತೊಗೊಳೋರು. ನೀವು ಇತ್ತೀಚಿನ ಜನ್ರೇಷನ್ಲಿರೋ ಹೆಣ್ಮಕ್ಳಿಗೆ ತುಂಬ ಟೆನ್ಷನ್ ಮಾಡ್ಕೋತೀರಾ,
ಹ್ಞೂ ಇನ್ನು ಹೊಟ್ಟೆಲ್ ಅದು ಇನ್ನೂ ಬೆಳೀತಾ ಇರುತ್ತೆ, ಆಲೇ ಏನೇನೋ ಯೋಚನೆ ಮಾಡ್ತೀರಾ.
ಹಂಗೆಲ್ಲ ಯೋಚನೆ ಮಾಡಬೇಡ ಅಂತ ಇವಾಗ ಸ್ವಲ್ಪ ಹೇಳಿದ್ರಲ್ಲ, ಇನ್ನು ಡಾಕ್ಟರ್ ಕೂಡ ಹಂಗೆ ಹೇಳಿದ್ರಲ್ಲ, ಹಂಗಾಗಿ ಒಂಚೂರು ಸಮಾಧಾನ ಮಾಡ್ಕೊಂಡಿದ್ದೀನಿ. ಇನ್ನೆಲ್ಲ ಕೂಡ ನಾರ್ಮಲ್ಲಾಗೇ ಇದೆ. ಡಾಕ್ಟರ್ ಅದನ್ನೇ ಹೇಳಿದ್ರು, ಎಲ್ಲ ನಾರ್ಮಲ್ಲಾಗಿದೆ, ಸ್ವಲ್ಪ ಬೀಟ್ರೋಟು ಹಾಗೆ ದಾಳಿಂಬೆ ಹಣ್ಣು ಇದನ್ನು ಸ್ವಲ್ಪ ಜಾಸ್ತಿ ತಗೋ ಅಂತ ಹೇಳಿದ್ರು. ನಾನು ದಾಳಿಂಬೆ ಹಣ್ಣು ತಿಂದೇ ಇರಲಿಲ್ಲ ನಿಜ ಹೇಳ್ಬೇಕಂದ್ರೆ. ನನಗೆ ಅದೇನೋ ದಾಳಿಂಬೆ ಹಣ್ಣು ತಿಂದರೆ ಗ್ಯಾಸ್ಟ್ರಿಕ್ ಜಾಸ್ತಿ ಆಗ್ತಾಯಿದೆ ಕನ್ಸೀವ್ ಆದಮೇಲೆ, ಹಾಗಾಗಿ ನಾನು ಅದನ್ನು ಬಿಟ್ಬಿಟ್ಟಿದ್ದೆ. ನಾವು ಈ ಸಲದ್ದು ಸ್ಕ್ಯಾನಿಂಗ್ ರಿಪೋರ್ಟು ಇವಾಗ ನನಗೆ 19 ವೀಕ್ಸ್ ಕಂಪ್ಲೀಟ್ ಆಗಿದೆ. ಸುಮಾರು ಜನ ಕೇಳ್ತಿರ್ತೀರ ಎಷ್ಟು ತಿಂಗಳಾಯಿತು, ಎಷ್ಟು ವೀಕ್ಸ್ ಆಯಿತು ಅಂತ, ಹಾಗಾಗಿ ಶೇರ್ ಮಾಡ್ಕೊಂಡಿದ್ದು. ಇನ್ನು ಇವತ್ತಿನ ವ್ಲಾಗ್ನ ನೀವು ಪೂರ್ತಿಯಾಗಿ ನೋಡಿರ್ತೀರ ಅನ್ಕೋತೀನಿ. ವ್ಲಾಗು ಕೂಡ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೂಡ ನೋಡಿ ಆಯಿತಾ.
19 ವಾರ ಅಂದರೆ ಎಷ್ಟು? 4 ತಿಂಗಳು 15 ದಿನ ಹಂಗೆ ಹೇಳ್ಬೇಕು.
ಹ್ಞೂ 4.5 ತಿಂಗಳು, <laughs> 4.5 ತಿಂಗಳು ಇವಾಗ.
ಹ್ಞೂ, 4.5 ತಿಂಗಳು ಅಂತ ಹೇಳ್ಬೇಕು. ಹ್ಞೂ.